ಈ ಒಂದು ಜಗವ ಸುತ್ತುವ ಮಾಯೆ ಶುರುವಾಗಿದ್ದು ಎಲ್ಲಿಂದ?
ನಾವು ಎಷ್ಟೇ ಪ್ರವಾಸ ಹೋಗ್ಬೋದು, ಎಲ್ಲ ಕಡೆ ಸುತ್ತಾಡ್ಬೋದು, ಆದರೆ ಪ್ರವಾ ಅಪ್ಪ ಅಮ್ಮನಂತ ವಯಸ್ಸಾದವರು, ಕೈಲಾಗದೇ ಇರುವಂಥವ್ರು, ಆ ಥರದವರನ್ನ ಕರ್ಕೊಂಡೋಗಿ ಅವ್ರನ್ನ ಆಸೆಯನ್ನು ಈಡೇರಿಸೋದಿದೆಯಲ್ಲ, ಅದು ಒಂಥರ ತುಂಬ ಖುಷಿ ಕೊಡುತ್ತೆ.
ಸೊ ಕಾಶಿ ಅಂದ ತಕ್ಷಣ ಜೀವಮಾನದಲ್ಲಿ ಒಂದ್ಸಲ ನೋಡಲೇಬೇಕು ಅನ್ನುವಂಥದ್ದು ಒಂದು ಬಹಳಷ್ಟು ಜನರಿಗಿರುತ್ತೆ. ಸೊ ತಮ್ಮ ಅನುಭವ ಹೇಗಿತ್ತು?
ಸೊ ಕನಸು ನನಸಾಯ್ತು ಅಂತ ನಮ್ಮ ಗದ್ಗದಿತರಾಗ್ಬಿಟ್ರು.
ಓಕೆ,
ತುಂಬ ಖುಷಿ ಅನುಭವ ಅದು ಕೂಡ ನನಗೆ. ಒಂದು ಜೀವನನ ಪ್ರವಾಸದಲ್ಲೇ ಒಂದು ಸಾರ್ಥಕವಾದ ಧನ್ಯತೆ ಉಂಟು ಮಾಡಿದ ಪ್ರವಾಸ ಅಂದರೆ ಅದು.
Mona Lisa ಬಗ್ಗೆ ಮಾತಾಡೋಣ ಅಂತ ಈಗ.
ಓಹ್, ಖಂಡಿತ ಖಂಡಿತ.
ಓಕೆ, ಪ್ಯಾರಿಸ್ನ Mona Lisa
ಸೊ ಅಲ್ಲಿ ಹೋಗಿ ನಿಂತಾಗ ನನಗೆ ಅದೊಂದು ಸ್ವಲ್ಪ ಪಿಚ್ಚನಿಸ್ತು ಅಂತೀವಲ್ಲ, ನಿರಾಸೆ ಆಯಿತು ಅಂತೀವಲ್ಲ, ಆ ಥರದ್ದು ಆಗಿದೆ. ಇದನ್ನು ನಾನು ಬರೆದ ಮೇಲೆ ತುಂಬ ಜನರು ಅದಕ್ಕೆ ಕನೆಕ್ಟ್ ಮಾಡಿ ನಮಗೂ ಹಾಗೆ ಆಗಿದೆ, ನಮಗೂ ಹಾಗೆ ಆಗಿದೆ ಅಂತ ತುಂಬ ಜನ ಹೇಳಿದ್ರು.
ನಾನು ಇದು ನೋಡಿಲ್ಲ, ಹೀಗಾಗಿ I am very curious. ನಮ್ಮನ್ನು ಆಳಿದಂಥ ಬ್ರಿಟಿಷರ ದೇಶ ಹೇಗಿದೆ ಅಂತ.
ಕೀಟ್ಸ್ ಓದಿದ್ದೆ, ಶೇಕ್ಸ್ಪಿಯರ್ ಓದಿದ್ದೆ, ಜೇನ್ ಆಸ್ಟಿನ್ ಓದಿದ್ದೆ, ವರ್ಜಿನಿಯಾ ವುಲ್ಫ್ ಓದಿದ್ದೆ, ಜಾರ್ಜ್ ಆರ್ವೆಲ್, ಹೀಗೆ ನನ್ನ ತುಂಬ ಮೆಚ್ಚಿನ ಸಾಹಿತಿಗಳೆಲ್ಲ ಇದ್ದಾರೆ.
ಒಂದು ಏಕಾಂಗಿಯಾಗಿ ಸುತ್ತುವಂಥ ಒಂದು ಹಂಬಲ ಅಲ್ವಾ? ಓಕೆ, ಆಮೇಲೆ ಏಕಾಂಗಿಯಾಗಿ ಸುತ್ತುವುದರ ಒಂದು ಆತಂಕ ಕೂಡ ಇರುತ್ತೆ ಕೆಲವೊಂದು ಸಲ. ಸೊ ನಿಮ್ಗೆ ಹೇಗಿತ್ತು ಅಂದರೆ ಈ ಒಂದು ಅಂದರೆ ಈ ಪರ್ಸ್ಪೆಕ್ಟಿವ್ ಕೇಳ್ತಿರೋದು ನಾನು.
ಅದು ಕೂಡ ಹೌದು. ಸೊ ಸೋಲೋ ಪ್ರವಾಸ ಒಂಥರ ಧ್ಯಾನದ ಥರ, ಅದರಲ್ಲಿ ನಿಮ್ಮ ಜೊತೆಗೆ ನೀವು ಮಾತಾಡಬೇಕು, ನಿಮ್ಮ ಜೊತೆ ನೀವಿರಬೇಕು. ಸೊ ಅದು ಒಂದು ಧ್ಯಾನಸ್ಥ ಸ್ಥಿತಿ.
ಬೇರೆ ಬೇರೆ ದೇಶಗಳು ನೋಡಿದ್ರಲ್ಲ, ನಿಮಗೆ ಯಾವ ದೇಶದ ಜನ ಇಷ್ಟ ಆದರೂ ಮತ್ತು ಸುಮ್ಮನೆ ಯಾವ ದೇಶದ ಜನ ಅಷ್ಟೊಂದು ಇಷ್ಟ ಆಗಲಿಲ್ಲ ನಿಮಗೆ? Mysore Sandal Soap ಅರ್ಪಿಸುವ Sanchari. Mysore Sandal Soap, ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ. ಸ್ನೇಹಿತರೆ ನಮಸ್ಕಾರ. gaurish akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಸಂಚಾರಿ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು gaurish akki. ಸಂಚಾರಿ ಕಾರ್ಯಕ್ರಮದಲ್ಲಿ ಒಬ್ಬ ಅದ್ಭುತವಾದ ಸಂಚಾರಿ ನಮ್ಮೊಂದಿಗಿದ್ದಾರೆ, ಅವರೇ Suchitra Hegde. ಬನ್ನಿ ಅವರನ್ನ ಸ್ವಾಗತಿಸೋಣ. Madam, welcome to the show. ನಮಸ್ತೆ.
ನಮಸ್ತೆ.
Suchitra Hegde ಅವ್ರ ಬಗ್ಗೆ ನಿಮಗೆ ಗೊತ್ತಾಗಬೇಕು ಅಂದರೆ ಈ ಪುಸ್ತಕ ಓದಬೇಕಾಗತ್ತೆ. ಬಟ್ ನಮ್ಮ ಒಂದು ಈ ಕಾಂಟೆಕ್ಸ್ಟಲ್ಲಿ ಹೇಳಬೇಕು ಅಂದರೆ ಸುಮಾರು ಅಂದರೆ ವಿಶ್ವಾದ್ಯಂತ ಸುಮಾರು ನಲವತ್ತೈದು ದೇಶಗಳನ್ನ ನೋಡಿರುವಂಥ, ಹಲವಾರು ದೇಶಗಳನ್ನ ಪದೇ ಪದೇ ನೋಡಿರುವಂಥ, ಪ್ರವಾಸ ಅಂದರೆ ಅದು ಅನುಭವ ಹೊರತಾಗಿ ಅದು ಕೇವಲ ಟಚ್ ಆ್ಯಂಡ್ ಗೋ ಅಲ್ಲ ಅನ್ನೋದ್ರಲ್ಲಿ ನಂಬಿಕೆ ಇಟ್ಟಿರುವಂಥ ಎಲ್ಲ ಥರದ ಪ್ರವಾಸಗಳನ್ನ, ಗಂಡನ ಜೊತೆಗೆ ಪ್ರವಾಸ, ಮಗಳ ಜೊತೆ ಪ್ರವಾಸ, ಸೋಲೋ ಪ್ರವಾಸ, ಸ್ನೇಹಿತರ ಜೊತೆಗೆ ಪ್ರವಾಸ, ಹೀಗೆ ಸಾಕಷ್ಟು ಪ್ರವಾಸಗಳನ್ನ ಮಾಡಿರುವಂಥ ಮತ್ತು ಆ ಪ್ರವಾಸದ ಅನುಭವಗಳನ್ನ ತಮ್ಮ ಪುಸ್ತಕದ ಮೂಲಕ, ಜಗವ ಸುತ್ತುವ ಮಾಯೆ ಪುಸ್ತಕದ ಮೂಲಕ ಮತ್ತು ಹಲವಾರು ಲೇಖನಗಳ ಮೂಲಕ ದಾಖಲು ಮಾಡಿರುವಂಥ Suchitra Hegde ನಮ್ಮೊಂದಿಗಿದ್ದಾರೆ. ವೆರಿ ಹ್ಯಾಪಿ ಮೇಡಮ್, ನೀವು ನಮ್ಮ ಜೊತೆಗೆ ಜಾಯ್ನ್ ಆಗಿದ್ದೀರಾ.
ಧನ್ಯವಾದಗಳು ಸರ್.
ಸೊ ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್.
Suchitra Hegde ಅವರ ಮೂಲ ಕುಮಟಾ, ಕರೆಕ್ಟ್, ಉತ್ತರ ಕನ್ನಡದ ಕುಮಟಾ, ಮತ್ತು ಅವರು ನೆಲೆಯಾಗಿರೋದು ಮೈಸೂರಿನಲ್ಲಿ.
ಹೌದು, ಉತ್ತರ ಕನ್ನಡ ಕುಮಟ.
ಯಾಕೆಂದರೆ ಅವ್ರ ಗಂಡ ಸೆಂಟ್ರಲ್ ಗೌರ್ಮೆಂಟ್ನ ಒಂದು ಫರ್ಮಲ್ಲಿ ಕೆಲಸ ಮಾಡ್ತಾರೆ. ಸೊ ಗಂಡನ ಜೊತೆ ಕೂಡ ಜಾಬ್ ಸಲುವಾಗಿ ಕೂಡ ಸಾಕಷ್ಟು ಊರುಗಳನ್ನ ಅವ್ರು ಸುತ್ತಿದ್ದಾರೆ. ಮೇಡಮ್, ಈ ಒಂದು ಜಗವ ಸುತ್ತುವ ಮಾಯೆ ಶುರುವಾಗಿದ್ದು ಎಲ್ಲಿಂದ?
ಮೋಸ್ಟ್ಲಿ ನಾನು ಹುಟ್ಟಿದಾಗಿಂದನೇ ಈ ಮಾಯೆ ನನ್ನನ್ನು ಕಾಡ್ತಾ ಇದೆ ಸರ್. ಪ್ರವಾಸ ನನಗೆ ಮೊದಲಿಂದನೂ ಬಾಲ್ಯದಿಂದನೂ ತುಂಬ ಇಷ್ಟ ಇತ್ತು. ಮೇ ಬಿ ಆವಾಗ ಆ ಸೌಕರ್ಯ ಇರಲಿಲ್ಲ, ಎಲ್ಲ ಕಡೆ ಹೋಗುವಂಥ ಅನುಕೂಲತೆ ಇರಲಿಲ್ಲ. ಸೊ ಮೇ ಬಿ ಸುಪ್ತವಾಗಿ ನನ್ನೊಳಗೆ ಉಳ್ಕೊಂಡಿತ್ತು ಅಂತ ನನಗನ್ಸುತ್ತೆ. ನಿಜದ ಅರ್ಥದಲ್ಲಿ ನಾನು ಪ್ರವಾಸ ಹೋಗೋಕ್ಕೆ ಶುರು ಮಾಡಿದ್ದು ಮದುವೆ ಆದಮೇಲೆ ಸರ್ ಆ್ಯಕ್ಚುಲಿ.
ಹ್ಞೂ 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 ಸೊ ಮದುವೆ ಆದಮೇಲೆ ಅಂದರೆ ಎಷ್ಟು ವರ್ಷಗಳಿಂದ ಮಾಡ್ತಾ ಇದ್ದೀರಾ ಪ್ರವಾಸಗಳನ್ನ?
ಹೌದು, ಸುಮಾರು ಮೂವತ್ತು ವರ್ಷಗಳಿಂದ ಪ್ರವಾಸ ಮಾಡ್ತಾ ಇದ್ದೀನಿ.
ಮೂವತ್ತು ವರ್ಷಗಳ ಪ್ರವಾಸ ಮಾಡ್ತಾ ಇದ್ದೀರಾ.
ಹೌದು ಹೌದು ಹೌದು.
ಸುಮಾರು ನಲವತ್ತೈದು ದೇಶಗಳನ್ನ ನೋಡಿದ್ದೀರಾ. ಆಮೇಲೆ ಭಾರತದಲ್ಲಿ ಎಷ್ಟು ರಾಜ್ಯಗಳು ನೋಡಿದಿರಾ?
ಭಾರತದಲ್ಲಿ ಸುಮಾರು ಎಲ್ಲ ರಾಜ್ಯಗಳನ್ನು ನೋಡಿದ್ದೀನಿ ಅನ್ಸುತ್ತೆ.
ಓಕೆ, ಕರ್ನಾಟಕದಲ್ಲಿ ಎಷ್ಟು ಜಿಲ್ಲೆಗಳನ್ನ ನೋಡಿದಿರಾ?
ಕರ್ನಾಟಕದಲ್ಲಿ ಬಂದಾಗ ಸುಮಾರಾಗಿ ಎಲ್ಲ ನೋಡಿದ್ದೀನಿ ಅನ್ಸುತ್ತೆ. ಯಾದಗಿರಿ ಅಂತ ಒಂದು ಜಿಲ್ಲೆ ನೋಡಿಲ್ಲ ಇನ್ನು.
ಯಾದಗಿರಿ, ಹ್ಞೂ, ಹೌದಾ?
ಹೌದು, ನೋಡಿಲ್ಲ ಅನ್ಸುತ್ತೆ.
ಓಕೆ, ಯಾದಗಿರಿ ಜಿಲ್ಲೆಯವ್ರಿಗೆ ಭಾಳ ಬೇಜಾರಾಗುತ್ತೆ.
ಹೌದು,
ಸೊ ಗಿರಿಗಳ ಜಿಲ್ಲೆ ಅದು. ಆಮೇಲೆ ಬಿಸಿಲಿನ ಜಿಲ್ಲೆ, ಬಿಸಿಲಿನ ಜಿಲ್ಲೆ.
ಖಂಡಿತ ಹೋಗ್ತೀನಿ, ಸದ್ಯದಲ್ಲೇ ಹೋಗ್ತೀನಿ, ನೋಡ್ತೀನಿ. ಹೌದು ಹೌದು.
ಭಾಳ ಸ್ನೇಹಿತರಿದ್ದಾರೆ ನನಗಲ್ಲಿ, ಖಂಡಿತ ಅಲ್ಲೂ ಕೂಡ ಹೋಗಿ.
ಓ ಹೌದಾ, ಅಲ್ಲೂ ಖಂಡಿತ ಹೋಗ್ತೀನಿ.
ಹಾಂ, ಆಮೇಲೆ ಬ್ರಿಟಿಷರ ಕಾಲದ ಒಂದಷ್ಟು ಕುರುಹುಗಳು, ಒಂದಷ್ಟು ಗೆಸ್ಟ್ ಹೌಸ್ಗಳು ಭಾಳ ಚೆನ್ನಾಗಿರುವಂಥದ್ದಿದೆ. ಸೊ ಹೀಗಾಗಿ ಅಲ್ಲೂ ಕೂಡ ನೀವು ಖಂಡಿತ ಹೋಗಲೇಬೇಕು. ಸೊ ನಾವು ಸಂಚಾರಿ ಕಾರ್ಯಕ್ರಮ ಮಾಡಿರುವ ಉದ್ದೇಶನೇ ಈ ಅನುಭವಗಳನ್ನ ದಾಖಲು ಮಾಡಬೇಕಂತ. ಮೊದಲೇ ಅಂದರೆ ನಾನು ಈ ಪುಸ್ತಕದಲ್ಲಿ ನಾನು ನೋಡ್ತಾ ಇದ್ರೇ ಅವ್ರ ಅನುಭವಗಳನ್ನ ಎಷ್ಟು ಚೆನ್ನಾಗಿ ದಾಖಲು ಮಾಡಿದ್ರೆ ಗೊತ್ತಾಗುತ್ತೆ. ಒಂದೊಂದೇ ಒಂದೊಂದೇ ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತೀನಿ. ಓಕೆ, ಮೊದಲನೇದಾಗಿ ನಮ್ಮ ದೇಶದಿಂದನೇ ಶುರು ಮಾಡೋಣ, ಅದು ಕಾಶಿಯಿಂದ ಶುರು ಮಾಡೋಣ.
ಹಾಂ, ಅಲ್ಲಿಯ ಮೊದಲ ಲೇಖನ ಕಾಶಿಯಿಂದ.
ಮೊದಲ ಲೇಖನ ಕೂಡ ಕಾಶಿ ಬಗ್ಗೆನೇ ಇದೆ, ಬಟ್ ನಾನು ಓದಿಲ್ಲ, ಯಾಕೆಂದರೆ ಓದಿದ್ರೆ ಬೇರೆ ಥರ ಪ್ರಶ್ನೆಗಳನ್ನ ಕೇಳ್ತೀನಿ ಅಂಥೇಳಿ.
ಹೌದು,
ಸೊ ಕಾಶಿ ಅಂದ ತಕ್ಷಣ ನಮ್ಮ ಏನು ಹೇಳಿ, ನಮ್ಮ ಹಿಂದೂಗಳ ಒಂದು ಪವಿತ್ರ ಕ್ಷೇತ್ರ ಮತ್ತು ಜೀವಮಾನದಲ್ಲಿ ಒಂದ್ಸಲ ನೋಡಲೇಬೇಕು ಅನ್ನುವಂಥದ್ದು ಒಂದು ಬಹಳಷ್ಟು ಜನರಿಗಿರುತ್ತೆ.
ಪವಿತ್ರವಾದ ನೆಲ. ಹೌದು
ಸೊ ತಮ್ಮ ಅನುಭವ ಹೇಗಿತ್ತು?
ಹೌದು ಹೌದು. ನೀವೆಂದಂತೆ ಕಾಶಿ ಒಂದು ಎಲ್ಲ ಹಿಂದೂಗಳಿಗೆ ಅಂತಲ್ಲ ಸರ್, ನೀವು ಕಾಶಿಗೆ ಹೋಗಿ ನೋಡಿದಾಗ ನಿಮಗೆ ಗೊತ್ತಾಗತ್ತೆ, ಎಲ್ಲರೂ ಜೀವಮಾನದಲ್ಲಿ ಒಮ್ಮೆ ನೋಡುವಂತಹ ಸ್ಥಳ ಅದು.
ಓಕೆ ಓಕೆ
ಕಾಶಿಯಲ್ಲಿ ಏನಿದೆ ಏನಿಲ್ಲ, ಅಲ್ಲಿಯ ಜೀವನ ಒಂದು ಚಿಕ್ಕ ಭಾರತನೇ ನಿಮಗಲ್ಲಿ ಕಾಣಿಸುತ್ತೆ ಕಾಶಿಗೆ ಹೋಗಿ ನೋಡಿದಾಗ. ಒಂದು ಅದ್ಭುತವಾದ ಕ್ಷೇತ್ರ ಅದು. ಕಾಶಿ ನೋಡಬೇಕು ಅಂತ ತುಂಬ ದಿನಗಳಿಂದ, ತುಂಬ ವರ್ಷಗಳಿಂದ ನನ್ನ ಆಸೆ ಇತ್ತು. ಕಾಶಿಯನ್ನು ನೋಡೋಕ್ಕಾಯ್ತು. ಕೊನೆಗೂ ಕಾಶಿಗೆ ನೆಲವನ್ನು ಒಂದ್ಸಲ ಅದನ್ನು ಸ್ಪರ್ಶ ಮಾಡಿದಾಗ ಒಂದು ಒಂಥರದ ರೋಮಾಂಚನ ಅನಿಸ್ಬಿಡ್ತು. ಇವಾಗ ಸದ್ಯದಲ್ಲಿ ನನ್ನ ಅಪ್ಪ ಅಮ್ಮನನ್ನು ಕೂಡ ಕಾಶಿಗೆ ಕರ್ಕೊಂಡೋದೆ, ಮತ್ತೆ ಹೋಗಿದ್ದೆ.
ಓಕೆ ಓಕೆ
ಅದು ಒಂದು ಅದ್ಭುತವಾದ ಅನುಭವ.
ಏನಂದ್ರೆ ನಿಮ್ಮ ತಂದೆ ತಾಯಿ?
ತಂದೆ ತಾಯಿ ಅಂತೂ ಅವರದ್ದು ನನ್ನ ಥರನೇ ಅದದ್ದು ಒಂದು ಕನಸಿತ್ತು. ಸೊ ಕನಸು ನನಸಾಯ್ತು ಅಂತ ನಮ್ಮ ಗದ್ಗದಿತರಾಗ್ಬಿಟ್ರು.
ಓಕೆ,
ತುಂಬ ಖುಷಿ ಅನುಭವ ಅದು ಕೂಡ ನನಗೆ. ಒಂದು ಜೀವನನ ಪ್ರವಾಸದಲ್ಲೇ ಒಂದು ಸಾರ್ಥಕವಾದ ಧನ್ಯತೆ ಉಂಟು ಮಾಡಿದ ಪ್ರವಾಸ ಅಂದರೆ ಅದು ಅಂತ ಅನ್ಸುತ್ತೆ.
ಯಾಕೆ ಯಾಕೆ ಹಾಗೆ?
ನಾವು ಎಷ್ಟೇ ಪ್ರವಾಸ ಹೋಗ್ಬೋದು, ಎಲ್ಲ ಕಡೆ ಸುತ್ತಾಡ್ಬೋದು, ಆದರೆ ಪ್ರವಾ ಅಪ್ಪ ಅಮ್ಮನಂತ ವಯಸ್ಸಾದವರು, ಕೈಲಾಗದೇ ಇರುವಂಥವ್ರು, ಆ ಥರದವರನ್ನು ಕರ್ಕೊಂಡೋಗಿ ಅವ್ರನ್ನ ಆಸೆಯನ್ನು ಈಡೇರಿಸೋದಿದೆಯಲ್ಲ, ಅದು ಒಂಥರ ತುಂಬ ಖುಷಿ ಕೊಡುತ್ತೆ. ಹೇಳಲು ಅಥವಾ ವರ್ಣಿಸಲಾಗದಷ್ಟು ಖುಷಿ ಕೊಟ್ಬಿಟ್ಟಿದೆ ನನಗೆ ಆ ಪ್ರವಾಸ. ಅದೇ ನನ್ನ ಜೀವನದ ಶ್ರೇಷ್ಠ ಪ್ರವಾಸ ಅಂತ ಇತ್ತೀಚೆಗೆ ಅನ್ಸಕ್ಕೆ ಸ್ಟಾರ್ಟ್ ಆಗಿದೆ.
Okay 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 but Kashi ಅಂದ ತಕ್ಷಣ ಮುಂಚೆ ಒಂದು ಇಮೇಜ್ ಇತ್ತು ನಮ್ಮ ತಲೆಯಲ್ಲಿ, ಅಂದರೆ ತುಂಬ ಕಿರಿದಾದ ಗಲ್ಲಿಗಳು ಆ ಥರದ್ದು ಒಂದಷ್ಟಿತ್ತು, ಸ್ವಲ್ಪ ಗಲೀಜು.
ಹೌದು
ಓಕೆ, ಈಗ ಒಂದಷ್ಟು ವರ್ಷಗಳ ಹಿಂದೆ ಆಗಿರುವಂಥ ಡೆವಲಪ್ಮೆಂಟಿಂದ ಅದು ಕಂಪ್ಲೀಟ್ಲಿ ಭಾಳಷ್ಟು ಬದಲಾಗಿದೆ ಅಂತ ಅನ್ಕೋತೀನಿ.
ಹೌದು, ನಾನು ಮೊದಲು ಹೋಗಿದ್ದೆ. ಈ ಕಾಶಿ ಕಾರಿಡಾರ್ ಅಂತಾರಲ್ಲ, ಅದು ಶುರುವಾಗುವ ಮೊದಲು ಹೋಗಿದ್ದೆ, ಅದಾದ್ಮೇಲೂ ಹೋದೆ. ನೀವು ವೈಯಕ್ತಿಕವಾಗಿ ನನ್ನ ಕೇಳಿದ್ರೆ ನೀವು ನನಗೆ ಹಳೆ ಕಾಶಿನೇ ಇಷ್ಟ.
ಹೌದಾ? ಓಕೆ,
ಹೌದು, ನಾನು ನನಗೆ ಆ ಹಳೆಯ ಗಲ್ಲಿಗಳು, ಕಿರಿದಾದ ಇಕ್ಕಟ್ಟಾದ ಗಲ್ಲಿಗಳು ಎಲ್ಲ. ಆದರೆ ಖಂಡಿತಕ್ಕೂ ಇವಾಗ ಸೌಲಭ್ಯ ಅನುಕೂಲತೆ ತುಂಬ ಚೆನ್ನಾಗಾಗಿದೆ. ಎಲ್ಲರೂ ಹೋಗಿ ಬರುವಂಥದ್ದು ಒಂದು ಸುಲಭವಾಗಿದೆ. ಆದರೆ ನನಗೆ ವೈಯಕ್ತಿಕ ಅಭಿಪ್ರಾಯ ಇದು, ನನಗೆ ಹಳೆಯ ಕಾಶಿ ತುಂಬ ಇಷ್ಟ ಆಗಿದೆ.
ಕೆಲವೊಂದು ಸಲ ಹಾಗಾಗತ್ತೆ.
ಹೌದು,
ಈ ಹೊಸದರಲ್ಲಿ ಜೀವಂತಿಕೆ ಇಲ್ಲ ಅಂತ ಅನ್ಸಕ್ಕೆ ಶುರು ಆಗುತ್ತೆ ಕೆಲವೊಂದು ಸಲ ಕೆಲವೊಂದು ಸಲ ಎಲ್ಲ ಟೈಮಲ್ಲೆಲ್ಲ.
ಕೆಲವೊಂದು ಸಲ. ಹೌದು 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 ಹೌದು
ಕೆಲವೊಂದು ಹಳೇ ದೇವಸ್ಥಾನಗಳನ್ನ ನೋಡಿದರೆ ಖುಷಿ ಆಗುತ್ತೆ.
ಹೌದು,
ಹೊಸದಾಗಿ ತುಂಬ ಮಿರುಗುವ ಫ್ಲೋರ್ಗಳನ್ನ ಉಳ್ಳಂಥ ದೇವಸ್ಥಾನಗಳಲ್ಲಿ ಭಕ್ತಿ ಬರಲ್ಲ ಕೆಲವೊಂದು ಸಲ.
ನನ್ನದು ಇದೇ ಅಭಿಪ್ರಾಯ, ಖಂಡಿತಕ್ಕೂ ಹೌದು. ಹಳೆಯ ದೇವಸ್ಥಾನಗಳ ಒಂದು ವೈಬ್ ಅಂತೀವಲ್ಲ, ಆ ಶಕ್ತಿ ಅಥವಾ ವೈಬು ಬೇರೆನೆ, ಭಿನ್ನನೇ ಅದು, ಖಂಡಿತಕ್ಕೂ ಹೌದು.
ಇಲ್ಲಿ ನೀವು ಬಿಹಾರಿಗಳ ಬಗ್ಗೆ ಬರೆದಿದ್ದೀರಾ, ಅಂದರೆ ನೀವು ಕಾಶಿಗೆ ಹೋದಾಗ ಅನುಭವಿಸಿರುವಂಥ ವಿಚಾರಗಳ ಬಗ್ಗೆ ಬರೆದು, ವೈಟ್ ಟೈಗರ್ನ ನಾವೆಲ್ ಬಗ್ಗೆ ಬರೆದಿದ್ದೀರಾ. ಓಕೆ
ಹೌದು, ಅದು ನನ್ನ ಇಷ್ಟವಾದ ನಾವೆಲ್ ಆಗಿತ್ತು. ಕಾಶಿಗೆ ಹೋಗುವ ಮೊದಲು ನಾನು ಓದಿದ್ದೆ. ನಾನು ತುಂಬ ಭಾರತದ ಭಿನ್ನ ಭಿನ್ನ ರಾಜ್ಯಗಳ ಜನರಿದ್ದಾರಲ್ಲ, ಅವರಿಂದ ತುಂಬ ಒಡನಾಡಿದ್ದೀನಿ.
ಓಕೆ
ನನ್ನ ಪತಿ ಕೇಂದ್ರ ಸರ್ಕಾರದ ನೌಕರಿಯಲ್ಲಿರುವುದರಿಂದ ನನಗೆ ಕನ್ನಡದವರಕ್ಕಿಂತ ಹೆಚ್ಚು ಮೊದಲನೇ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳು ಹಿಂದಿ ಭಾಷಿಕರು, ಬೇರೆ ಬೇರೆ ರಾಜ್ಯದ ಜನರು, ಅವರ ಒಡನಾಟನೇ ಜಾಸ್ತಿ ಇತ್ತು ನನಗೆ. ಕನ್ನಡವೇ ನನಗೆ ತುಂಬ ದುಬಾರಿ ಆಗೋಗಿತ್ತು ಆ ಟೈಮಲ್ಲಿ. ಹೌದು, ಆ ಟೈಮಲ್ಲಿ ನನಗೆ ತುಂಬ ಈ ಥರ ಅಬ್ಸರ್ವೇಷನ್ ಮಾಡುವಂಥದ್ದು, ಬೇರೆ ಬೇರೆ ಭಾಷೆ ಜನರು ಹೇಗಿರ್ತಾರೆ, ಯಾವ ರೀತಿಯ ಭಿನ್ನತೆಗಳಿರುತ್ತೆ ಅವರಲ್ಲಿ ಅಂತ ನನಗೆ ಮೊದಲಿಂದನೂ ಅದರಲ್ಲಿ ಒಂದು ಆಸಕ್ತಿ ಇದೆ. ಸೊ ಈ ಬಿಹಾರಿಗಳನ್ನು ನೋಡಿದಾಗ ನನಗೆ ಯಾವಾಗೂ ಅನ್ಸೋದು, ಇವಾಗ ಬಿಹಾರಿಗಳು ಬೆಂಗಳೂರು ತುಂಬ ತುಂಬಿಕೊಂಡಿದ್ದಾರೆ, ಎಲ್ರಿಗೂ ಗೊತ್ತಿದೆ. ಬಟ್ ಅವರು ಬರೋ ಮೊದಲೇ ನನಗೆ ಬಿಹಾರಿಗಳ ಬಗ್ಗೆ ಒಂದು ಚೂರು ಗೊತ್ತಾಗಿತ್ತು. ಈ ಥರ ಬಿಹಾರಿಗಳು ತುಂಬ ಕಷ್ಟ ಜೀವಿಗಳು, ಒಂದು ಚೂರು ಮುಚ್ಚುಮರೆ ಮಾಡ್ತಾರೆ, ಒಂದು ಚೂರು ಮೋಸ ಗೀಸ ಎಲ್ಲ ಇದೆ ಅಂದ್ಕೊಂಡ್ರು ಬಿಹಾರ ಜನರ ಬಗ್ಗೆ ಒಂಥರ ಅವರ ವೈಶಿಷ್ಟ್ಯ ನನಗೆ ನನ್ನನ್ನು ಮೊದಲಿಂದನೂ ಸೆಳೆದಿತ್ತು.
ಹ್ಞೂ ಹ್ಞೂ ಹ್ಞೂ
ಸೊ ಕಾಶಿಗೆ ಹೋದಾಗ ಅದರ ಅನುಭವ ಮತ್ತೆ ಆಯಿತು ನನಗೆ. ಸೊ ಅದರಿಂದ ಬಿಹಾರಿಗಳೇ ಕಾಶಿಯನ್ನು ನಡೆಸುವವರು, ಕಾಶಿಯನ್ನು ಹೊತ್ಕೊಂಡು ಕಾಶಿಯಲ್ಲಿ ಎಲ್ಲಿ ಸಮಸ್ತ ಚಟುವಟಿಕೆಗಳು ನಡೀತಾ ಇದೆಯಲ್ಲ ಅದಕ್ಕೆಲ್ಲ ಬಿಹಾರಿಗಳೇ ಅದರಿಂದ ಇರೋದು ಅಂತ ಅಲ್ಲಿ ಹೋದ್ಮೇಲೆ ನಂಗೆ ಗೊತ್ತಾಯಿತು. ನಾನು ಕಾಶಿಗೆ ಹೋಗಿದ್ದು ಬರೇ they Viswanathan, of course ವಿಶ್ವನಾಥನ ನೋಡೋದು ನನ್ನ ಪ್ರ ಪರಮಧ್ಯೇಯ ಆಗಿತ್ತು. ಅಲ್ಲಿಯ ಊಟ ತಿಂಡಿ ಅದನ್ನೆಲ್ಲ ಸೌದಿದ್ದೀನಿ, ಅದನ್ನು ಬರೆದಿದ್ದೀನಿ. ಗಲ್ಲಿಗಳಲ್ಲಿ ಯಾವ್ಯಾವ ಥರ ಸ್ವೀಟ್ ಇದೆ, ಯಾವ್ಯಾವ ಥರ ಚಾಟ್ಗಳು ಸಿಗುತ್ತೆ, ಯಾವ್ಯಾವ ಥರ ಭಿನ್ನ ಭಿನ್ನವಾದ ಆಹಾರ ಸಿಗುತ್ತೆ, ಅಲ್ಲಿ ಈ ಈರುಳ್ಳಿ ಬೆಳ್ಳುಳ್ಳಿ ಹಾಕದೇನೆ ಅದಷ್ಟೊಂದು ರುಚಿಯಾಗಿ ಕಾಶಿಯಲ್ಲಿ ಅದು ಹೇಗೆ ಮಾಡ್ತಾರೆ, ಅದನ್ನೆಲ್ಲ ಒಂಚೂರು ಆಸಕ್ತಿಯಿಂದ ಕುತೂಹಲದಿಂದ ನೋಡಿದ್ದೀನಿ, ಸೌದಿದ್ದೀನಿ. ನನ್ನ ಪ್ರವಾಸದ ಅತಿ ದೊಡ್ಡ ಪ್ರಮುಖ ಭಾಗ ಅಂದರೆ ಅಲ್ಲಿ ಆಹಾರವನ್ನು ಸವಿಯೋದು ಕೂಡ ಆಗಿದೆ.
ನೀವು ಫುಡಿನಾ ನೀವು?
ನಾನು ಪರ್ಸ್ನಲಿ ಫುಡಿ ಅಲ್ಲ, ದೊಡ್ಡ ಮಟ್ಟದ ಅಥವಾ ಜಾಸ್ತಿ ಪ್ರಮಾಣದ ಆಹಾರ ಸೇವಿಸಲ್ಲ, ಆದರೆ ತುಂಬ ಭಿನ್ನ ಭಿನ್ನವಾದ ಆಹಾರವನ್ನು, ಹೊಸ ಆಹಾರವನ್ನು ಸೇವಿಸಲಿಕ್ಕೆ ತುಂಬ ಇಷ್ಟಪಡ್ತೀನಿ.
ನೈಸ್. ಸೊ ಇಷ್ಟ ನನಗೆ ಆ ಥರ, ಅಂದರೆ ಎಕ್ಸ್ಪ್ಲೋರ್ ಮಾಡೋದು ಬೇಸಿಕಲಿ ಅಲ್ವಾ, ಎಕ್ಸ್ಪೆರಿಮೆಂಟ್ ಮಾಡೋದು ಒಂದು.
ಹೌದು ಹೌದು, ಪ್ರವಾಸ ಅಂದ್ರೇ ಅನ್ವೇಷಣೆ ಸರ್, ಪ್ರವಾಸ ಅಂದ್ರೇ ಎಕ್ಸ್ಪ್ಲೋರು. ಎಲ್ಲ ವಿಧದಲ್ಲೂ ಸಾಂಸ್ಕೃತಿಕವಾಗಿ ಎಕ್ಸ್ಪ್ಲೋರ್ ಮಾಡಿ, ಐತಿಹಾಸಿಕವಾಗಿ ಎಕ್ಸ್ಪ್ಲೋರ್ ಮಾಡಿ, ಜನಜೀವನ ಎಕ್ಸ್ಪ್ಲೋರ್ ಮಾಡಿ, ಅಲ್ಲಿಯ ಊಟ ತಿಂಡಿಗಳು, ಅಲ್ಲಿಯ ಸಂಸ್ಕೃತಿ ಏನಿದೆ ಅದನ್ನೆಲ್ಲ ಎಕ್ಸ್ಪ್ಲೋರ್ ಮಾಡೋದೇ ಪ್ರವಾಸ ಅಂತ ನನಗನ್ಸುತ್ತೆ.
ವೆರಿ ಟ್ರೂ, ತುಂಬ ಚೆನ್ನಾಗಿ ಹೇಳಿದ್ರಿ. ನಾವು ಭಾರತದ ಬಗ್ಗೆ ಒಂದು ಅಂದರೆ ಕಾಶಿಯ ಬಗ್ಗೆ ಮಾತಾಡಿದರೆ ಒಂಥರ ಭಾರತದ ಬಗ್ಗೆ ಮಾತಾಡಿದಾಗ ಅಂತ ಹೇಳ್ಬೋದು. ಆದರೂ ಕೂಡ ಒಂದಷ್ಟು ವಿಚಾರಗಳು, ಬೇರೆ ವಿಚಾರಗಳನ್ನ ಮಾತಾಡೋಣ. ಬಟ್ ಅದಕ್ಕಿಂತ ಮುಂಚೆ ನಾನು Mona Lisa ಬಗ್ಗೆ ಮಾತಾಡೋಣ ಅಂತ ಈಗ.
ಓಹ್, ಖಂಡಿತ ಖಂಡಿತ.
ಓಕೆ, ಪ್ಯಾರಿಸ್ನ Mona Lisa. ಸೊ ನಾನು ಒಂದು ಒಂದಷ್ಟು ತಿಂಗಳ ಹಿಂದೆ ನಾನು ಕೂಡ ಹೋಗಿ ಬಂದಿದ್ದೀನಿ. ಬಟ್ ಅಂದರೆ ನೋಡುವಂಥ ಅನುಭವ ಬೇರೆ ಬೇರೆ ಇರುತ್ತೆ ಎಲ್ರಿಗೂ ಕೂಡ. ಬಟ್ ನನಗನ್ಸಿದ್ದು ಎಷ್ಟು ರಶ್ಶು ಜನ ಅಂದರೆ, ಎಷ್ಟು ಜನ ಅಂದರೆ ಅದನ್ನು ಕ್ಯೂನಲ್ಲಿ ನಿಂತ್ಕೊಂಡು ನೋಡಬೇಕು, ಆ ಥರದ್ದಿದೆ. ಬಟ್ ನಿಮ್ಮ ಅನುಭವ ನಾನು ಕೇಳೋಕ್ಕೆ ಇಷ್ಟಪಡ್ತೀನಿ.
Mona Lisa ಇದನ್ನು ನಾನು ತುಂಬ ಸಲ ಹೇಳಿದ್ದೀನಿ ಕೂಡ. Mona Lisa ಬಗ್ಗೆ ನಾನು ತುಂಬ ದೊಡ್ಡ ಕನಸುಗಳನ್ನ ಅಥವಾ ತುಂಬ ಏನೋ ತುಂಬ ಚೆನ್ನಾಗಿದೆ Mona Lisa, ತುಂಬ ಅದ್ಭುತವಾದ ಪ್ರಸಿದ್ಧವಾದ ಪೇಂಟಿಂಗ್ ಅಂತ ಇಡೀ ಜಗತ್ತಿನಲ್ಲೆಲ್ಲ ಜನಪ್ರಿಯ ಅಲ್ವಾ. ಸೊ ಅದರಿಂದ ನಾನು ತುಂಬ ಆಸೆಗಳನ್ನು ಕನಸುಗಳನ್ನು ಹೊತ್ಕೊಂಡು Mona Lisa ನೋಡೇ ನೋಡ್ತೀನಿ. ನಾನು ಪ್ಯಾರಿಸ್ಸಿಗೆ ಹೋದಾಗ ಮೊಟ್ಟ ಮೊದಲು ನೋಡೋದೇ Mona Lisa ಅಂದ್ಕೊಂಡು ಹೋಗಿದ್ದೆ. ನನ್ನ ಮಕ್ಳು ಮಗಳಿಗೆ ಗಂಡಂಗೆ ಎಲ್ಲ ಹೇಳಿದ್ದೆ, ನನಗೆ ತುಂಬ ಟೈಮ್ ಬೇಕು, ಅದನ್ನು ನೋಡಿಕೊಂಡು ನಾನು ನಾನು ಇಷ್ಟ ಬಂದಷ್ಟು ಖುಷಿಯಾಗಿ ನೋಡ್ತೀನಿ, ಯಾರು ನನ್ನನ್ನು ಡಿಸ್ಟರ್ಬ್ ಮಾಡಬಾರ್ದು ಅಂತ ಹೋಗಿ ಮೊಟ್ಟ ಮೊದಲು ಲೂವ್ರ ಮ್ಯೂಸಿಯಮ್, ಅದೊಂದು ಅದ್ಭುತ ಸಾಗರದಂಥ ಮ್ಯೂಸಿಯಮ್. ಮ್ಯೂಸಿಯಮಿಗೆ ಹೋದ ಕೂಡಲೇ ನಾನು ಮೊದಲು ಎಲ್ಲಿದೆ Mona Lisa ಅಂತ ಅಂದ್ಕೊಂಡು ಆ ಫ್ಲೋರಿಗೆ ಹೋಗ್ಬಿಟ್ಟು ಮೊದಲು ಹೋಗಿ ಅದರ ಎದುರಿಗೆ ನಿಂತಾಗ ನನಗೆ ನನ್ನ ಕಣ್ಣನ್ನೇ ನಂಬಲಿಕ್ಕೆ ಆಗಲಿಲ್ಲ. Mona Lisa ದೂರದಲ್ಲೆಲ್ಲ ಒಂದು ಪುಟ್ಟದಾಗಿ ನೇತಾಡ್ತಾ ಇದ್ಲು, ಜನರ ಮಧ್ಯದಲ್ಲಿ ತುಂಬ ಗಜಿಬಿಜಿ ಜನರದ್ದು ಬೇರೆ ಇತ್ತು. ಸೊ ನನಗೆ ಅದನ್ನು ನಂಬಕ್ಕೆ ಆಗಲಿಲ್ಲ. ನನ್ನ ಮಗಳು ಇದೆಲ್ಲ Mona Lisa ಬೇರೆ ಎಲ್ಲೋ ಇರಬೇಕು ಅಂತ ಬೇರೆ ಹೇಳ್ತಾ ಇದ್ಲು. ಸೊ ಅಲ್ಲಿ ಹೋಗಿ ನಿಂತಾಗ ನನಗೆ ಅದೊಂದು ಸ್ವಲ್ಪ ಪಿಚ್ಚನಿಸ್ತು ಅಂತೀವಲ್ಲ, ನಿರಾಸೆ ಆಯಿತು ಅಂತೀವಲ್ಲ, ಆ ಥರದ್ದು ಆಗಿದೆ. ಇದನ್ನು ನಾನು ಬರೆದ ಮೇಲೆ ತುಂಬ ಜನರು ಅದಕ್ಕೆ ಕನೆಕ್ಟ್ ಮಾಡಿ ನಮಗೂ ಹಾಗೆ ಆಗಿದೆ, ನಮಗೂ ಹಾಗೆ ಆಗಿದೆ ಅಂತ ತುಂಬ ಜನ ಹೇಳಿದ್ರು. ಬಟ್ ಅದ ಕಲಾಕೃತಿಯ ಸೊಬಗು, ಕಲಾಕೃತಿಯ ಸೂಕ್ಷ್ಮ ಅದೆಲ್ಲ ನಮಗೆ ಗೊತ್ತಿಲ್ಲದೆ ಇರೋ ಕಾಲ ಇತ್ತು ಅದು. ಆವಾಗ Mona Lisa ಬಗ್ಗೆ ನನಗೆ ಆ ಅಭಿಪ್ರಾಯ ಇತ್ತು. ಈಗಲೂ ಅದೇ ಅಭಿಪ್ರಾಯನ ಅಂತ ಅಂದರೆ ಇಲ್ಲ ಅಂತಲೇ ಹೇಳಬೇಕಾಗತ್ತೆ.
ಓಕೆ, ಲಿಯೋನಾರ್ಡೋ ಡಾ ವಿನ್ಸಿ ಬಗ್ಗೆನೇ ನಾವು ಒಂದು ಸ್ಟೋರಿ ಮಾಡಿದ್ದೀವಿ ನಮ್ಮ ಸ್ಟುಡಿಯೋದಲ್ಲಿ. ಈ Mona Lisa ಕೃತಿಯನ್ನು ರಚನೆ ಮಾಡಬೇಕಾದ್ರೆ ಎಷ್ಟು ಟೈಮ್ ತಗೊಂಡ ಮತ್ತು ಆತನ ಪ್ರಕಾರ, ಲಿಯೋನಾರ್ಡೋ ಪ್ರಕಾರ ಅದು ಪರಿಪೂರ್ಣ ಕೃತಿ ಅಲ್ಲ, ಮುಗ್ದಿರ್ಲಿಲ್ಲ ಮುಗಿದಿಲ್ಲ ಅಂತ ಹೇಳ್ತಾನೆ ಆತ. ಆತನಿಗೆ ಯಾವುದ್ರ ಬಗ್ಗೆನೂ ತೃಪ್ತಿ ತೃಪ್ತಿ ಇರಲಿಲ್ಲ, ಅದು ಬೇರೆ ವಿಚಾರ. ಬಟ್ ಎಲ್ಲ ಎಲ್ಲ ಕಲಾವಿದರಿಗೂ ಹಾಗೇನೆ. ಲಿಯೋನಾರ್ಡೋ ಡಾ ವಿಂಚಿ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಆ ವಿಡಿಯೋನ ಖಂಡಿತ ನೋಡಿ, ಲಿಂಕನ್ನು ಡಿಸ್ಕ್ರಿಪ್ಷನ್ ಹಾಕಿರ್ತಾರೆ. ಆದರೆ ಒಂದು ಇನ್ನೊಂದು ಇದರಲ್ಲಿ ಸ್ವಲ್ಪ ವಿಚಿತ್ರವಾದ ವಿಷಯ ಅಂತಂದರೆ ಲಿಯೋನ್ Mona Lisa ಒಂದು ಕಾಲಕ್ಕೆ ಕಳುವಾಯಿತು. ಆ ಒಂದು ಕಲಾಕೃತಿ ಕಳುವಾದ ಮೇಲೆ ಅದು ಜಾಸ್ತಿ ಫೇಮಸ್ ಆಯಿತು ಮತ್ತು ಕಳುವಾದ ನಂತರ ಸಿಕ್ಕ ಮೇಲೆ ಜಾಸ್ತಿ ಜನ ಬರಕ್ಕೆ ಶುರು ಆದರು ಅನ್ನೋದು ಕೂಡ ಇತಿಹಾಸದಲ್ಲಿ ದಾಖಲಾಗಿರುವಂಥ ವಿಚಾರ. ಬಟ್ ನೆವರ್ದೆಲೆಸ್ ಒಂದು ಸಲ ನೋಡೋದ್ರಲ್ಲಿ ಅನುಭವಿಸೋದ್ರಲ್ಲಿ ತಪ್ಪೇನಿಲ್ಲ. ಸೊ ವಿದೇಶ ಅಂದ ತಕ್ಷಣ ನಿಮಗೆ ಫಸ್ಟ್ ಯಾವ್ದು ನೆನಪು ಬರುತ್ತೆ?
ವಿದೇಶ ಅಂದ ತಕ್ಷಣ ನನ್ನ ನೆನಪು ಬರೋದು ಫ್ರಾನ್ಸೇ.
ಓಕೆ, ಹ್ಞೂ,
ಹೌದು, ನನ್ನ ಅಚ್ಚುಮೆಚ್ಚಿನ ಸ್ಥಳ. ನಾನು ಮೊಟ್ಟ ಮೊದಲು ಪ್ರವಾಸ ಮಾಡಿದ ವಿದೇಶ ಕೂಡ
France. Okay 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 ಯಾಕೆ ಹಾಗೆ?
ಮೋಸ್ಟ್ ನಾನು ಇಂಗ್ಲೀಷ್ ಸಾಹಿತ್ಯ ಓದಿದ್ದೆ, ಮತ್ತು ನನಗೆ ಇತಿಹಾಸದಲ್ಲಿ ತುಂಬ ಆಸಕ್ತಿ. ಈ ಫ್ರಾನ್ಸಿನ ಇತಿಹಾಸ, ಫ್ರಾನ್ಸಿನ ರೆವಲ್ಯೂಷನ್ ಕ್ರಾಂತಿ ಆಯ್ತಲ್ಲ, ಫ್ರೆಂಚ್ ಕ್ರಾಂತಿ, ಇದೆಲ್ಲ ನನ್ನ ಮನಸ್ಸಲ್ಲಿ ಒಂಥರ ನೆಟ್ಟು ನಿಂತಿತ್ತು ತುಂಬ ವರ್ಷಗಳಿಂದ. French fashion sense, French architecture, ಅವರ ವಾಸ್ತುಶಿಲ್ಪ ಇರಲಿ, ಅವರ ಜೀವನ ಶೈಲಿ ಇರಲಿ, ಫ್ರೆಂಚ್ ಫ್ರೆಂಚ್ ಭಾಷೆನೇ ಇರಲಿ, ಅದಕ್ಕೆಲ್ಲ ನನಗೊಂದು ಮೊದಲಿಂದನೂ ಕುತೂಹಲ ಇತ್ತು. ಸೊ ಆ ಕಾರಣಕ್ಕೂ ಏನೋ ಮತ್ತೆ ಮತ್ತೆ ಫ್ರಾನ್ಸಿಗೆ ಹೋಗಿದ್ದೀನಿ. ಅದನ್ನು ಸ್ವಲ್ಪ ತಕ್ಕ ಮಟ್ಟಿಗೆ ಅರಿಯಲು ಪ್ರಯತ್ನ ಮಾಡಿದ್ದೀನಿ.
ಹ್ಞೂ, ಸಿಯಾನ್ ನದಿಯ
ದಡದುದ್ದಕ್ಕೂ ಇದೆ ಫ್ರಾನ್ಸು. ಹೌದು ಹೌದು, ಪ್ಯಾರಿಸ್ ಇದೆ.
ಯಾ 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 ಆ ಒಂದು ನದಿಯ ನದಿಯಲ್ಲಿ ಸುಮಾರು ಕ್ರೂಸ್ಗಳಿರ್ತವೆ.
ಹೌದು
ನೀವು ಸುಮ್ಮನೆ ನೀವು ಹೋಗಿರ್ಬೋದು ಪ್ರಾಯಶಃ ಕ್ರೂಸಲ್ಲಿ.
ಹೌದು ಹೌದು, ಕ್ರೂಸಲ್ಲೂ ಹೋಗಿದ್ದೀನಿ.
ಹೋದರೆ ನನಗೊಂದು ಆಶ್ಚರ್ಯ ಅನಿಸಿದ್ದು, ಅದ್ರ ಪಕ್ಕದಲ್ಲಿ ನದಿಯ ದಂಡ್ ದಡದಲ್ಲಿ ಸುಮಾರು ಜನ ಹಿಂಗೆ ಕೂತ್ಕೊಂಡಿರ್ತಾರೆ. ಸಂಜೆ ಹೊತ್ತು ಹೋದರೆ ಕೆಲವರು ಸುಮ್ಮನೆ ಹಾಗೆ ಕೂತ್ಕೊಂಡಿರ್ತಾರೆ, ಕೆಲವರು ಏನಾದರೂ ಹಾಸ್ಕೊಂಡು ತಿನ್ಕೊಂಡು ಕೂತ್ಕೊಂಡಿರ್ತಾರೆ, ಕೆಲವರು ಮಾತಾಡ್ತಿರ್ತಾರೆ, ಕೆಲವರು ಬಿಯರ್ ಕುಡಿತಿರ್ತಾರೆ, ಕೆಲವರು ಅಂದರೆ ಲವರ್ಸ್ ಇರ್ತಾರೆ, ಗಂಡ ಹೆಂಡತಿ ಇರ್ತಾರೆ, ಕೆಲವೊಂದು ಡ್ಯಾನ್ಸ್ ಟ್ರೂಪ್ಗಳು ಚಿಕ್ಕದಾಗಲಿ ಡ್ಯಾನ್ಸ್ ಆ ಥರ ಕೂತ್ಕೊಂಡ್ರೆ ನೋಡಿದೆ.
ಹೌದು ಹೌದು.
ಬಟ್ ವಿಶೇಷ ಏನಂತಂದರೆ, ನಾನು ಹೋದಾಗ ಆ ಥರ ಈ ಥರ ಕ್ರೂಸ್ ಹೋಗ್ತಿದ್ದಾಗ ಅಲ್ಲಿ ತುಂಬ ಕೂತ್ಕೊಂಡ್ರೆ ತುಂಬ ಜನ ನಮಗೆ ಹಿಂಗೆ ಕೈ ಮಾಡೋರು. ಮಕ್ಕಳು ಮಾಡ್ತಾರಲ್ಲ ನೋಡಿ, ಮಕ್ಕಳಲ್ಲಿ ಒಂದು ಆ ಸ್ವಭಾವ ಇರುತ್ತೆ. ಓಕೆ, ಬಸ್ ಹೋಗ್ತಾ ಇದ್ರೆ ಸುಮ್ಮನೆ ಹಿಂಗೆ ಮಾಡ್ತಾರಲ್ಲ, ಆ ಥರ ಎಲ್ಲರೂ ಮಾಡ್ತಾಯಿದ್ರು, ನಾವು ಕೂಡ ಮಾಡ್ತಾಯಿದ್ವಿ. ಅಂದರೆ ನನಗೆ ಅದು ನಂಗೆ ಭಾಳ ಒಂಥರ ಕನೆಕ್ಟ್ ಆಯ್ತಲ್ವ, ಅದು ಒಂಥರ ಆ ಒಂದು ಅಂದರೆ despite all the rich all the richness whatever pro prosperity, ಆ ಇನ್ನೋಸೆನ್ಸ್ ಉಳಿಸ್ಕೊಳ್ಳೋದಿದೆಯಲ್ಲ, ಅದು ತುಂಬ ಮುಖ್ಯ. ಅದು ಅಮೇರಿಕಾದಲ್ಲಿ ಇಲ್ಲ ಅಂತ ತುಂಬ ಜನ ಹೇಳ್ತಾರೆ. ಎಲ್ಲವನ್ನೂ ದುಡ್ಡಿಂದ ಅಳೆಯುವಂಥ ದೇಶ ಮತ್ತು ದುಡ್ಡನ್ನು ಬಿಟ್ಟು ಎಲ್ಲದರಲ್ಲೂ ಬಡತನ ಅಂತ ಹೊಂದಿರುವಂಥ ದೇಶ ಯಾವುದು ಅಂದರೆ ಅಮೇರಿಕಾ ಅಂತ ಹೇಳ್ತಾರೆ. ಬಟ್ ನಾನು I mean I am not being judgmental, but ಫ್ರಾನ್ಸಲ್ಲಿ ಅಂತೂ ಕಾಣಲಿಲ್ಲ.
ಯುರೋಪಿನ ಜನ ಸ್ನೇಹಪರರು ಅಂತ ನಾನೇನು ಹೇಳಲ್ಲ, ಬಟ್ ನಿಮ್ಮನ್ನು ನೋಡಿದಾಗ ಒಂದು ಒಂದ್ಸಲ ಮುಗುಳ್ನಗ್ತಾರೆ, ಆ ನಗು ಇದೆ. ಒಂದ್ಸಲ ನೋಡ್ಲಿ, ಅಪರಿಚಿತರೇ ಇರಲಿ ಯಾರೇ ಇರಲಿ, ಅವರ ಕಣ್ಣುಗಳು ಸಂಧಿಸಿವೆ ಅಂದರೆ ಅವರು ನಕ್ಬಿಟ್ಟು ಮುಂದೆ ಹೋಗ್ತಾರೆ, ಅದಿದೆ. ಮತ್ತು ನೀವು ಏನಾದರೂ ಹೆಲ್ಪ್ ಕೇಳಿದಾಗ ಆಲ್ಮೋಸ್ಟ್ ಆಲ್ ಹೆಲ್ಪ್ ಮಾಡ್ತಾರೆ, ತುಂಬ ಹಾಂ ಇದೆ. ಕೆಲವು ದೇಶಗಳು ಅಷ್ಟೊಂದು ಫ್ರೆಂಡ್ಲಿ ಅಲ್ಲ, ಅದರಲ್ಲಿ ಕೆಲವು ದೇಶಗಳು ತುಂಬ ಫ್ರೆಂಡ್ಲಿ ಇದೆ. ನೀವು ಹೇಳ್ದಾಗೆ ಸಿಯನ್ ನದಿ ಪಕ್ಕದ ಜನ ಅಂತಿರಲ್ಲ, ಅಲ್ಲಿರುವವರು ನೈಂಟಿ ಪ್ರತಿಶತ ಟೂರಿಸ್ಟ್ಗಳು, ಪ್ರವಾಸಿಗಳು. ಅಲ್ಲಿ ಓವರ್ ಪ್ರ ಟೂರಿಸಮ್ ಅಂತ ಅಂತಿದ್ದೀವಲ್ಲ, ಇವಾಗ ಆಗ್ತಾ ಇದೆಯಲ್ಲ ಪ್ಯಾರಿಸ್ಸಿಗೆ, ಪ್ಯಾರಿಸ್ ಇವಾಗ ಓವರ್ ಟೂರಿಸಮ್ನ ಇದು ಅಫೆಕ್ಟ್ ಆಗ್ತಾ ಇದೆ ಓವರ್ ಟೂರಿಸಮ್ ಅಲ್ಲಿ. ಹ್ಞೂ ಅದರಲ್ಲಿ ನೈಂಟಿ ಪರ್ಸೆಂಟ್ ಅಷ್ಟು ಪ್ರವಾಸಿಗರೇ ಇರ್ತಾರೆ. ಬಟ್ ನೀವು ಹೇಳ್ದಾಗೆ ಹೌದು, ಅವರು ಒಂದು ಮಗುವಿನ ಕುತೂಹಲ, ಮಗುವಿನ ಮುಗ್ಧತೆ ಅವರಲ್ಲಿ ಉಳ್ಕೊಂಡಿದೆ. ಅವರ ಜೀವನ ಶೈಲಿನೂ ಕೂಡ ಹಾಗೆ, ಎಲ್ಲವನ್ನೂ ನಿಧಾನವಾಗಿ ಆಸ್ವಾದಿಸಿ ಜೀವನ ಎಂಜಾಯ್ ಮಾಡುವಂಥದ್ದು ಒಂದು ಶೈಲಿ ಅವರಿಗಿದೆ. ಅವರು ತಿನ್ನೋದು ಆಹಾರನೇ ಇರಲಿ, ಕೂತ್ಕೊಂಡು ಒಂದು ಕೆಫೆಯಲ್ಲಿ ಒಂದು ಕಾಫಿನೇ ಕುಡಿಲಿ ಅಥವಾ ಒಂದು ಗ್ಲಾಸ್ ವೈನೇ ಕುಡಿಲಿ, ಅದನ್ನು ನಿಧಾನವಾಗಿ ಸವಿತಾ ಎಂಜಾಯ್ ಮಾಡಿಕೊಂಡು ಆನಂದಿಸ್ತಾ ಮಾಡ್ತಾರೆ ಏನು ಮಾಡೋದಿದ್ರು. ಅದು ಫ್ರೆಂಚ್ ಜೀವನ ಜೀವನ ಶೈಲಿ. ಡೂಯಿಂಗ್ ನಥಿಂಗ್ ಅನ್ನೋದು ಒಂದಿದೆ ಅವರ ಕಾನ್ಸೆಪ್ಟಲ್ಲಿ, ಏನು ಮಾಡದೆ ಸುಮ್ಮನಿರುವಂಥ. ಅದು ತುಂಬ ಕಷ್ಟದ ಕೆಲಸ ಆ್ಯಕ್ಚುಲಿ, ಏನು ಮಾಡದೆ ಸುಮ್ಮನಿರೋದು, ಅದು ಕೂಡ ಫ್ರೆಂಚರ ಜೀವನ ಶೈಲಿ.
ಸುಮ್ಮನಿರುವಂಥದ್ದು ಅದು ಯಾವಾಗ ಸಾಧ್ಯ ಅಂದರೆ when you are happy with yourself, with your surroundings, ನೀವು ಸುಮ್ಮನಿರೋಕ್ಕೆ ಸಾಧ್ಯ.
ಹೌದು
Basically you have to be happy with myself ಅಲ್ವಾ?
ಹೌದು, ಖಂಡಿತ ಖಂಡಿತ ಹೌದು.
ಅಂದರೆ ನನಗೆ ಯಾರೂ ಬೇಕಾಗಿಲ್ಲ, ನಾನು ಏನೂ ಮಾಡಬೇಕಾಗಿಲ್ಲ, ಸುಮ್ಮನೆ ಇದ್ದರೂ ಕೂಡ ನನ್ನ ಸದ್ಗುರು ಒಂದ್ಸಲ ಹೇಳಿದ್ದು ನೆನ್ಪು ಬಂದು ನನಗೆ, ಸಂತೋಷ ಎಲ್ಲೆಲ್ಲಿ ಸಿಗ್ಬೋದು ನಿಮಗಂತಂದರೆ, ನೀವು ಉಚ್ಛ್ವಾಸ ಮತ್ತು ನಿಶ್ವಾಸ ಇದೆಯಲ್ಲ, ಅಂದರೆ ನೀವು ಉಸಿರಾಟ ಬಿಡ್ತೀರಾ, ಉಸಿರು ತಗೋತೀರಾ, ಇದೇ ಇದು ಇದು ಎಲ್ಲಕ್ಕಿಂತ ಇದು ಖುಷಿ ಕೊಡುತ್ತೆ ನಿಮಗೆ, ನೀವು ಅಬ್ಸರ್ವ್ ಮಾಡಿದ್ರಿ ಅಂತ ಹೇಳ್ತಾರೆ ಅವರು.
ಉಸಿರಾಟದಲ್ಲಿ. ಹೌದು ಹೌದು ಹೌದು, ಖಂಡಿತ ಹೌದು, ಖಂಡಿತ ಹೌದು,
ನನಗೆ ಎಷ್ಟು ನಿಜ ಅನ್ನಿಸ್ತದು ಅಲ್ವಾ? ಉಸಿರಾಟವನ್ನು ಗಮನಿಸಿದ್ರು ಕೂಡ you can feel happy, you know provided you are happy about yourself in the sense.
ಖಂಡಿತ ಹೌದು ಹೌದು
ಅದು ಗೊತ್ತಿಲ್ಲ, ಬಟ್ ನನಗೆ ಹಂಗೆ ಅನಿಸಿದ್ದು ಹೇಳ್ತಾ ಇರೋದು.
ಹೌದು ಹೌದು.
ಸೊ ನಮ್ಮ ಮನಸ್ಥಿತಿ ಮನಸ್ಥಿತಿ ಎಸ್ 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 ಸೊ ನಾನು France ಬಗ್ಗೆ ಮಾತಾಡಿದೆ.
ಮನಸ್ಥಿತಿ ನಮ್ಮದು, ಖುಷಿ ನಮ್ಮ ಮನಸ್ಥಿತಿಯಲ್ಲಿದೆ ಅಂತ. ಹೌದು ಹೌದು.
ಮತ್ತೆ ವಾಪಸ್ ನಮ್ಮ ದೇಶಕ್ಕೆ ಬರೋದಾದರೆ ಸುಮಾರು ನೀವು ಬರೆದಿರಾ, ವೈನಾಡಿನ ವೈನಾದ ವೈನ್ ಬಗ್ಗೆ ಬರ್ತಿದ್ದೀರಾ. ಆಮೇಲೆ ನಾವು ಇನ್ನೊಂದು ದೇಶ ನೋಡೋಣ ಈಗ, ಅದು U K, London. U ಕೆದ ರಾಜಧಾನಿ ಲಂಡನ್ ಬಗ್ಗೆ ಮಾಡೋದಾದ ಮಾತಾಡೋದಾದರೆ ನಾನು ಇದು ನೋಡಿಲ್ಲ, ಹೀಗಾಗಿ I am very curious, ನಮ್ಮನ್ನು ಆಳಿದಂಥ ಬ್ರಿಟಿಷರ ದೇಶ ಹೇಗಿದೆ ಅಂತ.
ನಾನು ಓದಿದ್ದು ಆಂಗ್ಲ ಸಾಹಿತ್ಯ.
ಹ್ಞೂ ನಾನು ಕೂಡ
ಸೊ ಹಾಂ, ನಾನು ಹೋಗೋ ಮೊದಲೇ ನನಗೆ ಇಂಗ್ಲೆಂಡಿನ ಹಾದಿ ಬೀದಿಗಳು ಎಲ್ಲ ಪರಿಚಿತ ಅನ್ಸೋಕೆ ಸ್ಟಾರ್ಟ್ ಆಗೋಗಿತ್ತು. ಏನಕ್ಕೆಂದರೆ ಅಷ್ಟೊಂದು ಸಾಹಿತ್ಯದವರನ್ನು ಸಾಹಿತಿಗಳನ್ನು, ಕವಿಗಳನ್ನು ಓದಿ, ಕೀಟ್ಸ್ ಓದಿದ್ದೆ, ಶೇಕ್ಸ್ಪಿಯರ್ ಓದಿದ್ದೆ, ಜೇನ್ ಆಸ್ಟಿನ್ ಓದಿದ್ದೆ, ವರ್ಜಿನಿಯಾ ವುಲ್ಫ್ ಓದಿದ್ದೆ, ಜಾರ್ಜ್ ಆರ್ವೆಲ್, ಹೀಗೆ ನನ್ನ ತುಂಬ ಮೆಚ್ಚಿನ ಸಾಹಿತಿಗಳೆಲ್ಲ ಇದ್ದಾರೆ. ಅವ್ರನ್ನೆಲ್ಲ, ಹೌದು ಖಂಡಿತ, ಅವ್ರನ್ನೆಲ್ಲ ಓದ್ಬಿಟ್ಟು ನನಗೆ ಒಂಥರ ಹೋಗೋ ಮೊದಲೇ ಪ್ರಾ ಇದು ಇಂಗ್ಲೆಂಡು ತುಂಬ ಪರಿಚಿತ, ಹಾದಿ ಬೀದಿಗಳೆಲ್ಲ ಮೊದಲೇ ಗೊತ್ತಿದ್ದ ಥರ ಅನ್ಸೋಕ್ಕೆ ಸ್ಟಾರ್ಟ್ ಆಗೋಗಿತ್ತು.
ಥಾಮಸ್ ಹಾರ್ಡಿ,
ಇಂಗ್ಲೆಂಡು ನಾನು ಒಬ್ಬಳೇ ಸುತ್ತಾಡಿದೆ. ಇಂಗ್ಲೆಂಡಿನ ಹಾದಿ ಬೀದಿಗಳು, ಲಂಡನ್ ಟ್ಯೂಬ್ ಅಂತಾರಲ್ಲ, ಟ್ಯೂಬ್ನಲ್ಲಿ ನೀವು ಪಾಸ್ ತೊಗೊಂಡು ನೀವು ಹೋಗ್ಬೋದು, ಮೆಟ್ರೋ ಇದ್ದಂಗೆ.
ನಮ್ಮ ಮೆಟ್ರೋ ಇದ್ದಂಗೆ.
ಆ ಟ್ಯೂಬ್ನಲ್ಲಿ ನಾನು ಎಲ್ಲ ಕಡೆ ಹೋಗಿ ಕ್ಯಾಸಲ್ಗಳನ್ನು ನೋಡಿದೆ, ಅಲ್ಲಿದು ಶೇಕ್ಸ್ಪಿಯರ್ ಥಿಯೇಟ್ರ್ ನೋಡಿದೆ, ಶೇಕ್ಸ್ಪಿಯರ್ ಹುಟ್ಟಿದ ಜಾಗಕ್ಕೆ ಹೋಗಿದ್ದೆ. ಆಮೇಲೆ ಈ ಇವನು ಫೇಮಸ್ ಪತ್ತೆದಾರ ಇದ್ದಾನಲ್ಲ, ಶರ್ಲಾಕ್ ಹೋಮ್ಸ್ ಮನೆಗೆ ಹೋಗಿದ್ದೆ.
ಹ್ಞೂ ಶರ್ಲಾಕ್ ಹೋಮ್ಸ್.
ಸೊ ಈ ಥರ ಇಂಗ್ಲೆಂಡನ್ನು ತುಂಬ ನಿಧಾನವಾಗಿ ಎಲ್ಲ ಕಡೆ ಸುತ್ತಕೊಂಡು ಅರ್ಥ ಮಾಡಿಕೊಂಡು ನೋಡಿದ್ದೀನಿ ಇಂಗ್ಲೆಂಡನ್ನು. ಗಾಂಧೀಜಿಯವರ ಪ್ರತಿಮೆ ನೋಡಿದೆ ಅಲ್ಲಿ. ಸೊ ಇಂಗ್ಲೆಂಡಿನ ತುಂಬ ನಿಧಾನವಾಗಿ ಸೌದಿದ್ದೀನಿ ಅಂತ ಹೇಳಬೇಕು ಇಂಗ್ಲೆಂಡ್ ಇಂಗ್ಲೆಂಡನ್ನು.
ಇಲ್ಲಿ ಇನ್ನೊಂದು ಪಾಯಿಂಟ್ ಬರುತ್ತೆ. ಆ ಪಾಯಿಂಟ್ ಏನಂದರೆ, ಒಂದು ಏಕಾಂಗಿಯಾಗಿ ಸುತ್ತುವಂಥ ಒಂದು ಹಂಬಲ ಅಲ್ವಾ? ಓಕೆ, ಆಮೇಲೆ ಏಕಾಂಗಿಯಾಗಿ ಸುತ್ತುವುದರ ಒಂದು ಆತಂಕ ಕೂಡ ಇರುತ್ತೆ ಕೆಲವೊಂದು ಸಲ. ಸೊ ನಿಮ್ಗೆ ಹೇಗಿತ್ತು ಅಂದರೆ ಈ ಒಂದು ಅಂದರೆ ಈ ಪರ್ಸ್ಪೆಕ್ಟಿವ್ ಕೇಳ್ತಿರೋದು ನಾನು. ಅಂದರೆ ಯೂಶ್ವಲಿ ನಾವು ನಮ್ಮ ಒಂದು ನಾವು ಸೋಷಿಯಲ್ ಬೀಯಿಂಗ್ಸ್ ಎಷ್ಟೊಂದು ಡಿಪೆಂಡೆಂಟ್ ಇರ್ತೀವಿ ಅಂದರೆ ನಾವು ಒಬ್ಬರೇ ಏನೂ ಮಾಡೋಕ್ಕಾಗಲ್ಲ ಭಾಳ ಸಲ. ಸೊ ನೀವು ಒಬ್ಬರೇ ಹೋಗಿರೋದ್ರ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ಮೇಡಮ್?
ಖಂಡಿತ ಹೌದು, ಒಬ್ಬರೇ ಹೋಗೋದು ಕಷ್ಟನೂ ಕೂಡ ಹೌದು, ಖುಷಿನೂ ಕೂಡ ಹೌದು. ಕೆಲವು ಸಲ ಎರಡನ್ನೂ ಹೇಳಕ್ಕೆ ಬಯಸ್ತೀನಿ. ಕೆಲವೊಂದು ಟೆಕ್ನಿಕಲ್ ಆಸ್ಪೆಕ್ಟ್ಸ್ ಇರುತ್ತೆ, ನೀವೇನೇನೋ ಬುಕ್ ಮಾಡಬೇಕು, ಟಿಕೆಟ್ ನೋಡಬೇಕು, ಇನ್ನೇನೇನೋ ಏರ್ಪೋರ್ಟ್ನಲ್ಲಿ ಎಷ್ಟೊಂದು ಸೆಕ್ಯೂರಿಟಿ ಚೆಕ್ಕಿಂದ ಹಿಡಿದು ಎಷ್ಟೊಂದು ಕೆಲವೊಂದು ವಿಷಯಗಳು ನನಗಿಷ್ಟವಲ್ಲದ ವಿಷಯಗಳು ಪ್ರವಾಸದಲ್ಲಿ. ಪ್ರವಾಸದ ಟೆಕ್ನಿಕಾಲಿಟಿ ಅಂತೀವಲ್ಲ, ಅದು ನನಗೆ ಅಷ್ಟೊಂದು ಇಷ್ಟವಲ್ಲದ ವಿಷಯಗಳು. ಪ್ರವಾಸವನ್ನು ಎಂಜಾಯ್ ಮಾಡೋದು, ಹೋಗೋದು, ಹೊಸ ಹೊಸ ಜನರನ್ನು ಮೀಟ್ ಮಾಡೋದು, ಹೊಸ ಹೊಸ ಜಾಗಗಳನ್ನು ನೋಡೋದು, ಈ ಕಡೆ ನನಗೆ ಒಲವು ಜಾಸ್ತಿ. ಸೊ ನನ್ನ ಜೊತೆಗೆ ನಾ ಯಾರಾದರೂ ಇದ್ದಾಗ ಆ ಟೆಕ್ನಿಕಾಲಿಟಿ ಪಾರ್ಟನ್ನು ಅವರು ಮ್ಯಾನೇಜ್ ಮಾಡೋದ್ರಿಂದ ನನಗೆ ತುಂಬ ಖುಷಿ ಅನಿಸುತ್ತೆ. ಇನ್ನೊಂದು ಸೋಲು ಅಂದರೆ ನನ್ನ ಇಷ್ಟಗಳು ಬೇರೆ, ವಿಭಿನ್ನವಾದ ಇಷ್ಟಗಳಿವೆ ನನಗೆ. ಆ ಥರ ವಿಭಿನ್ನವಾದ ಇಷ್ಟಗಳನ್ನೆಲ್ಲ ನಾನು ಒಬ್ಬಳೇ ಹೋದಾಗ ಯಾರ ಹಂಗಿಲ್ಲದೆ, ಯಾರ ತಂಟೆ ತಕರಾರು ಇಲ್ಲದೆ ನಾನು ಪೂರೈಸ್ಕೊಳ್ಬೋದು, ಅದು ಕೂಡ ಹೌದು. ಸೊ ಸೋಲೋ ಪ್ರವಾಸ ಒಂಥರ ಧ್ಯಾನದ ಥರ, ಅದರಲ್ಲಿ ನಿಮ್ಮ ಜೊತೆಗೆ ನೀವು ಮಾತಾಡಬೇಕು, ನಿಮ್ಮ ಜೊತೆ ನೀವಿರಬೇಕು. ಸೊ ಅದು ಒಂದು ಧ್ಯಾನಸ್ಥ ಸ್ಥಿತಿ. ಪ್ರವಾಸನೇ ನನಗೆ ಒಂದು ಧ್ಯಾನಸ್ಥ ಸ್ಥಿತಿ ಅಂತ ನಾನು ಅಂದ್ಕೋತೀನಿ. ಸೊ ಸೋಲೋ ಪ್ರವಾಸ ಅದರಲ್ಲೂ ಇನ್ನೊಂದಿಷ್ಟು ಇಂಟೆನ್ಸ್ ಧ್ಯಾನ ಅಂತ ಅಂದ್ಕೋತೀನಿ.
ನಿಜ ನಿಜ. ತುಂಬ ಕಡೆ ನೀವು ಸೋಲೋ ಹೋಗಿದ್ದೀರಾ ಅಥವಾ?
ಹಾಂ, ಕೆಲವು ಹೌದು, ಎಲ್ಲ ಕಡೆಗೂ ಹೋಗಿದ್ದೀನಿ. ಕೆಲವು ಕಡೆ ಸೋಲೋ ಹೋಗಿದ್ದೀನಿ, ಕೆಲವು ಕಡೆ ನನ್ನ ಗೆಳತಿಯರ ಜೊತೆ ಹೋಗಿದ್ದೀನಿ, ಕೆಲವು ಕಡೆ ಮಗಳ ಜೊತೆ ಸುತ್ತಿದ್ದೀನಿ, ಕೆಲವು ಕಡೆ ಆಫ್ಕೋರ್ಸ್ ತುಂಬ ಕಡೆ ನನ್ನ ಪತಿಯೊಂದಿಗೆ ಹೋಗಿದ್ದೀನಿ, ಈ ಥರ ಹೋಗಿದ್ದೀನಿ. ಹೌದು.
ಈ ಸೋಲೋ ಪ್ರವಾಸ ಅಂತ ಬಂದಾಗ ಹೆಣ್ಮಕ್ಳು ಅಂತ ಬಂದಾಗ ಕೆಲವೊಂದು ಗಂಡು ಮಕ್ಕಳಿಗೆ, ಮನೇಲಿರುವಂಥ ಗಂಡಸರಿಗೆ ಮತ್ತು ಫ್ಯಾಮಿಲಿಗೆ ಒಂದು ಸ್ವಲ್ಪ ಆತಂಕ, ಇವು ಎಲ್ಲಿದ್ದಾಳೋ ಏನೋ ಅಂತ. ಸೊ ಆ ಥರದ್ದು ಅನುಭವಿಸಿದ್ರೆ ಯಾವಾಗಾದರೂ?
ನಾನು ಆ ಮಟ್ಟಿಗೆ ಅದೃಷ್ಟವಂತೆ ಅಂತ ನಾನು ಅಂದ್ಕೋತೀನಿ. ನನಗೆ ಆ ಥರದ್ದು ಅಷ್ಟೊಂದು ಸೋಲೋ ಹೋದಾಗ ಎಲ್ಲೂ ಏನೂ ಆಗಿಲ್ಲ. ನನ್ನ ಮಟ್ಟಿಗೆ ಜನರು, ಜಗತ್ತಿನ ಜನರೆಲ್ಲ ಎಲ್ಲರೂ ಒಳ್ಳೆಯವರೇ ಅಂತ ನನಗೆ ಈಗಿನ ಈಗ ಅಂದ್ಕೊಂಡಿರೋದು ನಾನು ಹಾಗೇನೆ. ಎಲ್ಲರೂ ತುಂಬ ಒಳ್ಳೆಯವರಾಗಿರ್ತಾರೆ. ನಿಮಗೆ ಏನಾದರೂ ಹೆಲ್ಪ್ ಕೇಳಿದಾಗ, ಸಹಾಯ ಕೇಳಿದಾಗ, ಹೊರಗಡೆ ಹೋದಾಗ ನಿಮಗೆ ಆ ಥರ ಒಂದು ಅಪಾಯಕಾರಿ ಸನ್ನಿವೇಶಗಳು ಬರೋದು ಕಡಿಮೆ. ಬರಲ್ಲ ಅಂತ ಹೇಳಲ್ಲ, ಖಂಡಿತ ಬರುತ್ತೆ. ಬಂದಾಗ ಅದನ್ನು ನಿಭಾಯಿಸುವ ನಿಮ್ಗೆ ಆತ್ಮವಿಶ್ವಾಸ ಇದೆಯಲ್ಲ, ಇದು ಪ್ರವಾಸದಿಂದ ಬರುವಂಥದ್ದು. ನಾವು ಒಂದು ಅಹಂಕಾರ ಅಂತೀವಲ್ಲ ನಮ್ಮಲ್ಲಿರೋದು, ಅದು ನೀವು ಪ್ರವಾಸ ಮಾಡ್ತಾ ಮಾಡ್ತಾ ಆತ್ಮವಿಶ್ವಾಸವಾಗಿ ಬದಲಾಗತ್ತೆ. ಒಂದು ಇನ್ಸೆಕ್ಯೂರಿಟಿ ಅಂತೀವಿ, ಒಂದು ಅಸುರಕ್ಷಿತ ಭಾವನೆ ಅಂತೀವಲ್ಲ, ಅದು ಒಂದು ಸೆಕ್ಯೂರ್ಡ್ ಫೀಲಿಂಗ್ ಆಗಿ ಬದಲಾಗೋದು ಪ್ರವಾಸದಿಂದ. ಅದನ್ನು ನೀವು ಮಾಡ್ತಾ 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 ಅದು ನಿಧಾನವಾಗಿ ನಿಮ್ಗೆ ಗೊತ್ತಿಲ್ದಿರೋ ಹಂಗೆ ಬದಲಾಗತ್ತೆ.
ಹ್ಞೂ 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 ಹ್ಞೂ
ಜಗತ್ತಿನ ಅಷ್ಟೊಂದು ದೊಡ್ಡ ಜಗತ್ತು ನಮಗಿಂತ, ಆ ಅಷ್ಟು ದೊಡ್ಡ ಜಗತ್ತಿನಲ್ಲಿ ನಾವು ಎಷ್ಟರವರು ಅಂತ, ಅದನ್ನು ನಾವು ಎಷ್ಟು ಚಿಕ್ಕವರು ಅನ್ನೋ ಒಂದು ಭಾವನೆ ಇದೆಯಲ್ಲ, ಇದು ಕೂಡ ಪ್ರವಾಸದಿಂದ ಬರುವಂಥದ್ದು. ನಮ್ಮ ಅಹಂಕಾರ ನಾಶವಾಗೋದರ ಜೊತೆಗೆ ಈ ಜಗತ್ತು ಎಷ್ಟು ದೊಡ್ಡದಿದೆ, ಮಗುವಿನ ಕುತೂಹಲ ಹುಟ್ಟತ್ತೆ, ಈ ಜಗತ್ತಿನ ಮುಂದೆ ನಾವು ಎಷ್ಟು ಚಿಕ್ಕವರು ಅಂತ ಒಂದು ವಿನೀತ ಭಾವ ಇದೆಯಲ್ಲ, ಇದು ಕೂಡ ಪ್ರವಾಸದಿಂದ ಬರುತ್ತೆ ಅಂತ ನನಗನ್ಸುತ್ತೆ. ಸೋಲೋ ಪ್ರವಾಸದಲ್ಲಿ ಎಸ್ಪೆಷಲಿ ನಿಮಗೆ ಒಂದು ಆತ್ಮವಿಶ್ವಾಸದ ಜೊತೆಗೆ ಒಂದು ಧೈರ್ಯ ಕೂಡ ಬೇಕು.
ಧೈರ್ಯ ಇದ್ದರೆ, ನೀವು ಆತ್ಮವಿಶ್ವಾಸವಾಗಿ ನಮ್ಮ ನಿಮ್ಮ ನಡವಳಿಕೆಯಲ್ಲಿ ಆತ್ಮವಿಶ್ವಾಸ ಕಂಡ್ರೆ ಮೋಸ ಹೋಗೋದು, ಅಪಾಯಕಾರಿ ಸನ್ನಿವೇಶದಲ್ಲಿ ಸಿಕ್ಕಾಕೊಳ್ಳೋದು ತುಂಬ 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 ಅಪರೂಪ. ನೀವು ಒಂದು ಹೆಣ್ಣಿರಲಿ ಗಂಡಿರಲಿ, ನೀವು ಆತ್ಮವಿಶ್ವಾಸದಿಂದ ನಿಮ್ಮ ನಡವಳಿಕೆಯಲ್ಲಿ ಆತ್ಮವಿಶ್ವಾಸ ಕಂಡ್ತು ಅಂದರೆ ಖಂಡಿತ ನೀವು ಆ ಥರ ಸನ್ನಿವೇಶಗಳಲ್ಲಿ ಸಿಕ್ಕಾಕೊಳ್ಳಲ್ಲ. ಇದು ನನ್ನ ಅನುಭವದ ಮಾತು.
ತುಂಬ ಕರೆಕ್ಟಾಗಿ ಹೇಳಿದ್ರಿ. ಸೊ ಆತ್ಮವಿಶ್ವಾಸ ನಾವು ರೂಢಿಸ್ಕೊಳ್ಬೇಕು. ಕೆಲವೊಂದು ಸಲ ಆತ್ಮವಿಶ್ವಾಸ ಇದ್ದ ಹಾಗೆ ಕೂಡ ಮಾಡಬೇಕಾಗತ್ತೆ.
ಖಂಡಿತ ಒಂದೊಂದ್ಸಲ ನೀವು ಹೇಳ್ದಂಗೆ ಆತ್ಮವಿಶ್ವಾಸ ನನಗೆ ಇಲ್ಲದೇ ಇದ್ರೂ ಕೂಡ ಇದೆ ಅನ್ನೋ ಥರ ತೋರಿಸ್ಕೋಬೇಕು. ಹೊರಗಡೆ ಹೋದಾಗ ಇದು ತುಂಬ ಮುಖ್ಯ. ಹೌದು. ಮತ್ತು ಜನರನ್ನ ಭೇಟಿಯಾಗಿ ಸ್ನೇಹ ಸ್ನೇಹದಿಂದ ಮಾತಾಡೋದು ಕೂಡ ತುಂಬ ಇಂಪಾರ್ಟೆಂಟ್. ನಿಮಗೆ ಏನಾದರೂ ಹೆಲ್ಪ್ ಬೇಕಾದಾಗ ಕೇಳೋಕ್ಕೆ ಹಿಂಜರಿಯಬಾರ್ದು. ನೀವು ಕರ ಸರಿಯಾದ ಜನರು ಅಂತ ನಿಮಗೆ ಅನಿಸಿದ್ರೆ ಖಂಡಿತ ಅವ್ರ ಹತ್ರ ಹೋಗಿ ಸಹಾಯ ಕೇಳೋದ್ರಲ್ಲಿ ಏನೂ ತಪ್ಪಿಲ್ಲ. ನಾನು ಹೇಳ್ದಂಗೆ ಬಹಳಷ್ಟು ಜನರು ಸಹಾಯ ಮಾಡೋಕ್ಕೆ ಮುಂದೆ ಬರ್ತಾರೆ, ಬಹಳಷ್ಟು ಜನರು ಈ ಜಗತ್ತಲ್ಲಿ ಒಳ್ಳೆಯವರೇ ಆಗಿರ್ತಾರೆ. ಅದು ನಾನು ಕಂಡುಕೊಂಡ ಸತ್ಯ.
ಭಾಳ ಕರೆಕ್ಟಾಗಿ ಹೇಳಿದ್ರಿ. ಇನ್ನೊಂದು ನನಗೆ ದೇಶ, ಈ ದೇಶದ ಬಗ್ಗೆ ಮಾತಾಡದೇ ಇದ್ದರೆ ಅಪೂರ್ಣ ಅನಿಸುತ್ತೆ, ಅದು Germany. ಸೊ Germany ಅಂದ ತಕ್ಷಣ ನಮ್ಗೆ ಎಷ್ಟೊಂದು ವಿಚಾರಗಳು ನೆನಪು ಬರ್ತವೆ. ಓಕೆ, ಜರ್ಮನಿಯ ಅಂದರೆ ಕಾರ್ಗಳು ನೆನಪು ಬರುತ್ತೆ, ಜರ್ಮನಿಯ ತುಂಬ Germany ಭಾಷೆ ನೆನಪು ಬರುತ್ತೆ, ಆಮೇಲೆ Germany ಹಿಟ್ಲರ್ ನೆನಪು ಬರ್ತಾನೆ ಅಲ್ವಾ, ಬೇಡ ಅಂದರೂ ಕೂಡ ನೆನಪು ಬರ್ತಾನೆ. ಸೊ ನಿಮ್ಮ ಅನುಭವ ಹೇಗಿತ್ತು ಜರ್ಮನಿಯಲ್ಲಿ?
ಜರ್ಮನಿಗೆ ನಾನು ಮೊಟ್ಟ ಮೊದಲು ಹೋದಾಗ ಜರ್ಮನಿಯಲ್ಲಿ ನಮ್ಮನ್ನು ಅಷ್ಟೊಂದು ಏನು ಗೌರವದಿಂದ ಕಾಣ್ತಿರ್ಲಿಲ್ಲ. ಭಾರತದವರು, ಏಷ್ಯನ್ರು ಅಂದರೆ ಅಷ್ಟೊಂದು ಗೌರವದಿಂದ ಕಾಣದೇ ಇರೋದು ಕಂಡು ಬಂದಿತ್ತು. ಈಗ ಜರ್ಮನಿಗೆ ಹೋದಾಗ ನಮ್ಮಲ್ಲಿ ಮುಕ್ಕಾಲು ಪಾಲು ಭಾರತೀಯರೇ ಇದ್ದಾರೆ ಅಲ್ಲಿ. ನೋಡಿ, ಯಾವುದು ಚಕ್ರಾರ ಪಂಕ್ತಿರಿವ ಅಲ್ಲ, ಅದು ಚಕ್ರದ ಥರ ಜಗತ್ತು ಸುತ್ತತ್ತೆ, ಹೋಗತ್ ಬದುಕು ಸುತ್ತತ್ತೆ ಅಂತೀವಲ್ಲ, ಆ ಥರ ಆಗೋಗಿದೆ. ಮೊಟ್ಟ ಮೊದಲು ಜರ್ಮನಿಗೆ ಹೋದಾಗ ತುಂಬ ಕಡಿಮೆ ಇದ್ದರು ಭಾರತೀಯರು. ಭಾರತೀಯರಿಗೆ ಅಷ್ಟೊಂದು ಗೌರವ ಇಲ್ಲ ಅಂತ ನನಗನ್ನಿಸ್ತಾ ಇತ್ತು. ಬಟ್ ಈ ಈಗ ಜರ್ಮನಿಗೆ ಹೋದಾಗ ಅಲ್ಲಿ ಇರೋರೆಲ್ಲ ಭಾರತೀಯರೇ, ತುಂಬ ಜನರು ಭಾರತೀಯರನ್ನು ನೋಡ್ಬೋದು ನೀವು.
ತುಂಬ ಜನ ಭಾರತೀಯರಿದ್ದಾರೆ. ಹ್ಞೂ ಹ್ಞೂ ಹ್ಞೂ.
ಹೌದು, Germany ಒಂಥರ ಸ್ವಲ್ಪ ರಿಸರ್ವ್ಡ್ ನೇಚರು, ಅವರು ಅಷ್ಟೊಂದು ಸ್ನೇಹಪರರಲ್ಲ ಬೇರೆ ಯುರೋಪಿಯನ್ರಿಗೆ ಹೋಲಿಸಿದ್ರೆ. Germany ಸ್ವಲ್ಪ ಮುಕ್ತವಾಗಿ ಬೆರೆಯೋದು ಕಡಿಮೆ. ಬಟ್ ಒಂದ್ಸಲ ನಿಮ್ಮ ಪರಿಚಯ ಆಯಿತು ಅಂದರೆ ಖಂಡಿತ ತುಂಬ ಸ್ನೇಹಪರರು, ಆಮೇಲೆ ಸ್ನೇಹ ತೋರಿಸ್ತಾರೆ.
ನನಗೆ ಇದು ಈ ಈ ಈ ಮಾನವ ಸ್ವಭಾವಗಳಲ್ಲಿರುವಂಥ ಈ ಸಣ್ಣ ಸಣ್ಣ ವ್ಯತ್ಯಾಸಗಳು ನಂಗೆ ಭಾಳ ಕುತೂಹಲ ಹುಟ್ಟಿಸ್ತವೆ. ಯುರೋಪ್ನಲ್ಲಿ ಮತ್ತು Germany ಅಥವಾ ಬೇರೆ ಬೇರೆ ದೇಶಗಳಲ್ಲಿ ನೀವು ಒಂದು ಮಾತನ್ನು ಹೇಳಿದ್ರಿ, ಸಹಾಯ ಮಾಡ್ತಾರೆ ಅಂಥೇಳಿ, ಆದರೆ ಒಂದು ಮುಗುಳ್ನಗೆ ಬೀರ್ತಾರೆ ಅಂಥೇಳಿ. ಒಂದು ಮುಗುಳ್ನಗೆ ಬೀರಿ ಮಾತಾಡಿಸ್ತಾರೆ ಅಂದರೆ ಮಾತಾಡ್ಸಲ್ಲ, ನೀವು ಮಾತಾಡಿಸಿದ್ರೆ ಮಾತಾಡ್ತಾರೆ. ಅಲ್ಲಿ ಇನ್ನೊಂದೇನೆಂದರೆ ನಿಮ್ಮನ್ನು ಡಿಸ್ಟರ್ಬ್ ಮಾಡೋಕ್ಕೆ ಹೋಗಲ್ಲ ಅವರು, unless you are interested or you required it.
ಹೌದು, ಖಂಡಿತ ಖಂಡಿತ. ಹೌದು ಹೌದು ಹೌದು
ಮೇಲ್ ಬಿದ್ದು ಮಾತಾಡ್ಸೋದು ಮಾಡೋಕ್ಕೆ ಹೋಗಲ್ಲ. ಸೊ ಅದು ಅಂದರೆ ನಿಮಗೆ ತೊಂದರೆ ಆಗದೇ ಇರಲಿ ಅನ್ನೋದೊಂದು ಕೂಡ ಇರುತ್ತೆ. ನಾನು ಪಾಪ ಅವ್ರಿಗೆ ಬೇಕಾಗಿದೆಯಲ್ಲ ಮಾತಾಡ್ಸೋದು ಅನ್ನೋದು ಒಂದು. ಬಟ್ ಒಂದು ಸ್ನೇಹಪರ ಮುಗುಳ್ನಗೆ ಬೀರಿ ಸುಮ್ಮನೆ ಆಗ್ತಾರೆ, ನೀವು ಮಾತಾಡಿಸಿದ್ರೆ ಮಾತಾಡ್ತಾರೆ. ಆಮೇಲೆ ಈ ಒಂದು ರಿಸರ್ವ್ಡ್, ಆಮೇಲೆ ಹೆಲ್ಪಿಂಗು ಇದೆಲ್ಲ ಇದೆಯಲ್ಲ, ಅಂದರೆ ನಾನು ಯಾಕೆ ಇದನ್ನ ಯೋಚನೆ ಮಾಡ್ತಾ ಇದ್ದೇನೆ ಅಂದರೆ, ನಾವು ಅತಿಥಿ ದೇವೋಭವ ಅಂತ ನಾವು ಅಂತೀವಿ ಅಲ್ವಾ?
ಹೌದು ಹೌದು
ಅದ್ರ ಜೊತೆಗೆ ನಾವು ಪೀಡಿಸುವಂಥ ಒಂದು ಕಾಡಿಸುವಂಥ ವ್ಯಕ್ತಿಗಳು ಕೂಡ ಆಗಿರ್ತೀವಿ. ನಾವು ಯಾವುದೇ ನೀವು ಹೋದರೆ ತಗೊಳ್ಳಿ ತಗೊಳ್ಳಿ ಇದನ್ನು ತಗೊಳ್ಳಿ, ಅಲ್ಲಿ ಬನ್ನಿ ಇಲ್ಲಿ ಬನ್ನಿ ಅಂತ ನಮ್ಮ ಟ್ಯಾಕ್ಸಿ ವಾಲಗಳು, ಡ್ರೈವರ್ಗಳು ಅಥವಾ ಅಂಗಡಿಯವರು, ಓಕೆ, ಈ ಥರದ್ದು ಕೂಡ ನೋಡಿರ್ತೀವಿ.
ಹೌದು, ಖಂಡಿತ. ಹ್ಞೂ
ನಾನು ಯಾಕೆ ಇದನ್ನು ಹೇಳ್ತೇನೆ, ನಾವು ಏನು ಕಲಿಬಹುದು ಮೇಡಮ್
ವೈಯಕ್ತಿಕ ಸ್ವಾತಂತ್ರ್ಯ ವಿದೇಶಿಗರಿಗೆ ತುಂಬ ಮುಖ್ಯ. ವೈಯಕ್ತಿಕವಾದ ಒಂದು ಮಿತಿ, ಗಡಿ, ಒಂದು ಸ್ವಾತಂತ್ರ್ಯ, ಅವ್ರದ್ದೇ ಆದ ಒಂದು ಸ್ಪೇಸ್ ಅಂತೀವಲ್ಲ, ಅದು ವಿದೇಶದವರಿಗೆ ನಾನು ನೋಡಿದ ಪ್ರಕಾರ ತುಂಬ ಇಂಪಾರ್ಟೆಂಟ್ ಅವರಿಗೆ. ಅದನ್ನು ಮೀರಿ ಯಾರಾದರೂ ಬರೋದು ಅವ್ರಿಗೆ ಇಷ್ಟ ಆಗಲ್ಲ, ಅವರು ಕೂಡ ಆ ನಿರ್ಬಂಧ, ಆ ಮಿತಿ ಆಚೆ ಹೋಗೋದು ಇಷ್ಟ ಆಗಲ್ಲ. ಅದು ನಾನು ನಾನು ನೋಡಿರೋ ಪ್ರಕಾರ ಹೌದು. ನಮಗೆ ನಾವು ತುಂಬ ನೀವು ಹೇಳ್ದಂಗೆ ಆತಿಥ್ಯದಲ್ಲಿ ಅಥವಾ ಬೇರೆಯವ್ರ ಜೊತೆ ಬೆರೆಯೋದ್ರಲ್ಲಿ ನಮ್ಮದು ಸ್ವಲ್ಪ ಬೇರೆ ಥರದ ಸ್ವಭಾವ. ಸೊ ನಾವು ಮುಂದಾಗಿ ಹೋಗಿ ಕೇಳ್ತೀವಿ, ಏನು ಬೇಕು, ಅದು ಬೇಕಾ, ಇದು ಬೇಕಾ, ಮಾತಾಡಿಸ್ತೀವಿ.
ಅಂತ ತಗೊಳ್ಳಿ ಇದನ್ನು ತಿನ್ನಿ.
ಹಾಂ, ಇದು ನಮ್ಮ ಸ್ವಭಾವ. ಅವರು ಆ ಥರ ಮುಂದಾಗಿ ಬರಲ್ಲ, ಯಾವುದಕ್ಕೂ ಮಾತಾಡಲ್ಲ, ಅದಂತೂ ನಿಜ.
ಬೇರೆ ಬೇರೆ ದೇಶಗಳು ನೋಡಿದ್ರಲ್ಲ, ನಿಮಗೆ ಯಾವ ದೇಶದ ಜನ ಇಷ್ಟ ಆದರೂ ಮತ್ತು ಸುಮ್ಮನೆ ಯಾವ ದೇಶದ ಜನ ಅಷ್ಟೊಂದು ಇಷ್ಟ ಆಗಲಿಲ್ಲ ನಿಮಗೆ ಅನ್ನೋದಾದರೆ?
ಆ ಥರ ಜನರು ಎಲ್ಲ ಒಂದೇ. ನೀವು ಜಾಸ್ತಿ ಓಡಾಡ್ತಾ ಹೋದಂಗೆ ನಿಮ್ಗೆ ಗೊತ್ತಾಗುತ್ತೆ ಜನರ ಮೂಲಭೂತ ಸ್ವಭಾವಗಳು, ಮೂಲಭೂತ ನೇಚರ್ ಏನಿದೆ ಅಲ್ಲ, ಅದೆಲ್ಲ ಒಂದೇ. ಅದು ಅದರಲ್ಲಿ ಎಲ್ಲ ದೇಶದಲ್ಲೂ ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ. ಹಾಗೆ ನೋಡ್ತಾ ಹೋಗ್ಬೋದು ನೀವು.
ಒಳ್ಳೆಯವರ ಸಂಖ್ಯೆ ಜಾಸ್ತಿ.
ಒಳ್ಳೆಯವರ ಸಂಖ್ಯೆ ಖಂಡಿತಕ್ಕೂ ಜಾಸ್ತಿ ಇದೆ ಎಲ್ಲ ಕಡೆ. ನನ್ನ ಮಟ್ಟಿಗೆ, ನನ್ನ ಅನುಭವದಲ್ಲಂತೂ ನನಗೆ ಎಲ್ಲ ಕಡೆ ಒಳ್ಳೆಯ ಅನುಭವನೇ ಆಗಿದೆ. ಕೆಲವು ಆಗಿದೆ, ಪೇಚಿಗೆ ಬಿದ್ದಿದ್ದೀನಿ, ಕೆಲವು ಸಲ ಅಪಾಯದಲ್ಲಿ ಬಿದ್ದಿದ್ದೀನಿ ಅಂತ ಅಂದುಕೊಂಡೆ, ಆಮೇಲೆ ಅದರಿಂದ ಪಾರಾಗಿದ್ದೀನಿ. ಜನರ ಬಗ್ಗೆ ಹೇಳಬೇಕು ಅಂದರೆ ಎಲ್ಲ ಜನರು ಸ್ನೇಹಪರರಿದ್ದಾರೆ, ಎಲ್ಲ ಕಡೆಗೂ ಇದ್ದಾರೆ, ಎಲ್ಲ ಕಡೆಗೂ ಸ್ವಲ್ಪ ರಿಸರ್ವ್ಡ್ ನೇಚರ್ ಜನರು ಸಿಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಮ್ಮಲ್ಲಿ ಹೇಗಿದ್ದೀವಲ್ಲ ನಾವು, ಒಳ್ಳೆಯವರು ಕೆಟ್ಟವರು ಎಲ್ಲ ವೈವಿಧ್ಯಮಯ ಜನರು ಕಾಣ್ತೀವಲ್ಲ. ನೀವು ಇಡೀ ಪ್ರಪಂಚದಲ್ಲಿ ಎಲ್ಲಿ ಸಾಮಾನ್ಯ ಎಲ್ಲ ದೇಶಗಳಿಗೆ ಹೋದರೂ ಅಲ್ಲೂ ವೈವಿಧ್ಯಮಯ ಜನರಿದ್ದಾರೆ, ಬೇರೆ ಬೇರೆ ಥರ.
ಈಗ ಹೆಣ್ಮಕ್ಳು ಸುಮಾರು ಜನ ಪ್ರವಾಸ ಮಾಡ್ತಾ ಇದ್ದಾರೆ, ಹೀಗಾಗಿ ಹೆಣ್ಮಕ್ಳ ಪರವಾಗಿ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ. ಎರಡು ಪ್ರಶ್ನೆಗಳು. ಒಂದು, solo travel ಬಗ್ಗೆ ಹೆಣ್ಮಕ್ಳಿಗೆ ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ ಅನ್ನೋದು ಒಂದಾದರೆ, ಎರಡನೇದು ಹೆಣ್ಮಕ್ಳಿಗೆ ಅಥವಾ ಜನರಲ್ ಆಗಿ ಈ ದೇಶ ನೋಡದೇ ಇದ್ದರೆ ಅಥವಾ ಈ ಊರನ್ನು ನೋಡದೇ ಇದ್ದರೆ ನೀವು ನಿಮ್ಮ ಪ್ರವಾಸ ಅಪೂರ್ಣ ಅಂತ ಅನ್ಸೋದು ಯಾವುದು?
ಓಕೆ, ಸೋಲೋ ಪ್ರವಾಸ ಹೆಣ್ಮಕ್ಳು ಮಾಡಬೇಕು ಅಂದಾಗ ಕೆಲವು ಸಲ ಭಾಷೆ ಗೊತ್ತಿರಲ್ಲ, ಅಪರಿಚಿತ ದೇಶ ಆಗಿರುತ್ತಲ್ಲ, ಆವಾಗ ಡ್ರೈವರ್ಗಳಿಗೆ, ನಿಮ್ಮ ಕ್ಯಾಬ್ ಡ್ರೈವರ್ಗಳಿಗೆ ಇನ್ಯಾರಿಗೂ ಭಾಷೆ ಗೊತ್ತಿರಲ್ಲ. ಆ ಥರ ಟೈಮಲ್ಲಿ ನೀವು ಅದನ್ನು ಪ್ರಿಂಟೌಟ್ ತೊಗೊಂಡು ಹೋಗುವಂಥ ಕೆಲಸನೂ ನಾನು ಮಾಡಿದ್ದೀನಿ. ಪ್ರಿಂಟೌಟ್ ತೋರಿಸ್ಬಿಟ್ಟು ಇಲ್ಲಿ ಹೋಗಬೇಕು ಅಂತ. ಇದಕ್ಕೆ ಒಂದು ಸಂಬಂಧಪಟ್ಟಂಗೆ ಒಂದು ಒಂದು ತುಂಬ ಏನು ನಗು ಬರುವಂಥ ಇನ್ಸಿಡೆಂಟ್ ಕೂಡ ಇದೆ. ನಾನು ಮೊಟ್ಟ ಮೊದಲು ಫ್ರಾನ್ಸಿಗೆ ಹೋದಾಗ ನನಗೆ ಏನು ಅವರ ಫ್ರೆಂಚ್ ಭಾಷೆ ತುಂಬ ಕಷ್ಟ, ಗೊತ್ತಿರಲಿಲ್ಲ. ಅವರಿಗೂ ನಮ್ಮ ಭಾಷೆ ಅರ್ಥ ಆಗಲ್ಲ, ಇಂಗ್ಲೀಷ್ ಮಾತಾಡ್ರೆ ಅವರಿಗೆ ಬರಲ್ಲ, ಆ ಥರ ಕಷ್ಟ ಇತ್ತು. ಆವಾಗ ನಾನು ಸಾಜ್ ಶಾಜಲೀಸೆ ಅಂತ ಒಂದು ಸ್ಟ್ರೀಟ್ ಇದೆ, ಫ್ಯಾಷನ್ ಸ್ಟ್ರೀಟ್ ಇದೆ, ಅಲ್ಲಿ ನೋಡಬೇಕಿತ್ತು ನನಗೆ. ಅದನ್ನು ಹೇಳಿದಾಗ ಒಬ್ಬರೂ ಅದನ್ನು ಅರ್ಥ ಮಾಡ್ಕೊಂಡಿಲ್ಲ, ಯಾವ ಕ್ಯಾಬ್ ಡ್ರೈವರು ಬಂದಿಲ್ಲ. ಏನಕ್ಕೆ ಅಂದರೆ ಅದು ಇಂಗ್ಲೀಷಲ್ಲಿ ಅದ್ರ ಸ್ಪೆಲ್ಲಿಂಗ್ ಇರೋದು ಚಾಂಪ್ ಎಲಿಸೀಸ್ ಅಂತ. ನಾನು ಚಾಂಪ್ ಎಲಿಸೀಸ್ ಅಂದಾಗ ಯಾರೂ ಬಂದಿಲ್ಲ. ಆಮೇಲೆ ಯಾರೋ ಪುಣ್ಯ ಅಥವಾ ನಾವು ಬರೆದು ತೋರಿಸಿದಾಗ ಓ ಶಾಜಲೀಸೆ ಅಂತ ಕರ್ಕೊಂಡೋಗಿಬಿಟ್ಟು.
ಈ ಥರದ್ದು ನಡೆಯುತ್ತೆ, ಈ ಥರದ್ದು ನಡೆಯುತ್ತೆ. ಓಕೆ, ಇವಾಗ ಸೋಲೋ ಪ್ರವಾಸಕ್ಕೆ ಬರೋಣ. ಸೋಲೋ ಪ್ರವಾಸದ ಬಂದಾಗ ಈ ಥರ ಅದೇನಲ್ಲ ನಾನು ಹೇಳ್ದಂಗೆ ಆತ್ಮವಿಶ್ವಾಸ ಇರಲಿ, ಮೊದಲು ನಿಮ್ಮ ಪ್ರಿಪೇರ್ ಪ್ರಿಪ್ರೇಷನ್ ತುಂಬ ಚೆನ್ನಾಗಿರಲಿ. ನೀವು ಎಲ್ಲಿ ಇರಬೇಕು, ಅಲ್ಲಿ ಜನಜೀವನ ಏನು, ಅಲ್ಲಿ ಲ್ಯಾಂಡ್ಸ್ಕೇಪ್ ಏನು, ಅಲ್ಲಿ ಡ್ರೈವರ್ಗಳು ಯಾವ ಥರ ಟ್ರಾನ್ಸ್ಪೋರ್ಟೇಷನ್ ನಿಮಗೆ ಸಿಕ್ಕಿರುತ್ತೆ, ಅದೆಲ್ಲ ಮೊದಲೇ ಸ್ವಲ್ಪ ಅಭ್ಯಾಸ ಮಾಡಿಕೊಂಡು ಪ್ರಿಪ್ರೇಷನ್ ಚೆನ್ನಾಗಿ ಮಾಡ್ಕೊಂಡು ಹೋದರೆ ಖಂಡಿತಕ್ಕೂ ಪ್ರಾಬ್ಲಮ್ ಆಗಲ್ಲ, ಏನು ಸಮಸ್ಯೆಗಳಾಗಲ್ಲ.
ಎರಡನೇ ಪ್ರಶ್ನೆ, ಯಾವ ದೇಶವನ್ನು ನೋಡದೇ ಇದ್ದರೆ ನಿಮ್ಮ ಪ್ರವಾಸ ಅಪೂರ್ಣ ಅಂತ ನಿಮ್ಗೆ ನಿಮಗನ್ಸಿರೋದು ಅಥವಾ ನೀವು ಹೇಳಕ್ಕೆ ಇಷ್ಟಪಡ್ತೀರಾ?
ಓಕೆ, ನನಗೆ ಖಂಡಿತಕ್ಕೂ ಯಾವ ದೇಶ ನೋಡದಿದ್ದರೆ ಪ್ರವಾಸ ಅಪೂರ್ಣ ಅಂತ ಇಲ್ಲ. ನಾನು ನಿಮಗೆ ಮೊದಲೇ ಹೇಳಿದೆ, ನನ್ನ ಪ್ರವಾಸದ ಪರಿಕಲ್ಪನೆ ಸ್ವಲ್ಪ ಬೇರಾಗಿದೆ ಅಂತ. ನನಗೆ ಪ್ರವಾಸ ಯಾವ ದೇಶ ಇರಲಿ, ವಿದೇಶ ಇರಲಿ, ನಮ್ಮ ದೇಶ ಇರಲಿ, ಒಂದು ಚಿಕ್ಕ ಕಾಡಿರಲಿ, ಯಾವ ಯಾವ ಕಡೆ ಬೇಕಾದರೂ ನಾನು ಹೋಗಲಿ, ನಾನು ಪ್ರವಾಸವನ್ನು ಸೇ ಅದೇ ಲೆವೆಲಲ್ಲಿ ಹೇಗಿದೆ ಅದೇ ಸ್ಥಿತಿಯಲ್ಲಿ ಎಂಜಾಯ್ ಮಾಡೋ ಸ್ಥಿತಿಗೆ ಮೇ ಬಿ ನಾನು ಬಂದು ಮುಟ್ಟಿದ್ದೀನಿ ಇವಾಗ, ನಂಗೆ ಗೊತ್ತಿಲ್ಲ. ಸೊ ನನಗೆ ಯಾವುದು ದೊಡ್ಡ ಪ್ರವಾಸ, ಯಾವುದು ಚಿಕ್ಕದ್ದು, ಯಾವುದು ನನ್ನ ಇಷ್ಟದ್ದು, ಯಾವುದು ನನ್ನ ಇಷ್ಟ ಅಲ್ಲದೆ ಇರೋದು ಅಂತ ಖಂಡಿತ ಇಲ್ಲ.
ಓಕೆ.
ಹಾಗೆ ನೋಡೋಕೆ ಹೋದರೆ ನೀವು ನಿಮ್ಮ ಪ್ರಶ್ನೆಗೆ ಉತ್ತರ ಹೇಳಲೇಬೇಕು ಅಂದರೆ ನನ್ನ ಮಟ್ಟಿಗೆ ಯುರೋಪಿನ ಯಾವುದೇ ದೇಶಕ್ಕೆ ಹೋದರೂ ನಿಮ್ಗೆ ಒಳ್ಳೆಯ ಅನುಭವ ಆಗುತ್ತೆ. ಹೆಣ್ಣು ಮಕ್ಕಳಿಗೆ ಎಸ್ಪೆಷಲಿ ತುಂಬ ಸುರಕ್ಷಿತ ವಾತಾವರಣ ಇದೆ. ನೀವು ಮಧ್ಯರಾತ್ರಿಯಲ್ಲಿ ಕೂಡ ಎದ್ದು ಎಲ್ಲಿ ಬೇಕಾದರೂ ಹೋಗ್ಬೋದು. ಯುರೋಪಿನಲ್ಲಿ ಆ ಥರ ಭಯಗಳೇ ಭಯನೇ ಇಲ್ಲ. ನಮ್ಮ ದೇಶದಲ್ಲಿ ಎಸ್ಪೆಷಲಿ ಹೆಣ್ಮಕ್ಳು ಕತ್ಲಾದ್ಮೇಲೆ ಹೋಗಬೇಡಿ, ಆ ಥರ ಜನ್ರೇಷನಲ್ಲಿ ನಾವು ಬೆಳೆದ್ರವಲ್ಲ, ಈ ಥರದ್ದು ಒಂದು ಮನಸ್ಥಿತಿ ನೀವು ಯುರೋಪಿಗೆ ಹೋದಾಗ ಚೇಂಜ್ ಆಗಿಬಿಡುತ್ತೆ. ಆ ಥರ ಒಂದು ಒಂದು ಸ್ವಾತಂತ್ರ್ಯವನ್ನು ಅನುಭವಿಸ್ಬೇಕು, ನಿರ್ಭೀತಿಯಿಂದ ಓಡಾಡಬೇಕು ಬೀದಿಗಳಲ್ಲಿ, ರಸ್ತೆಗಳಲ್ಲಿ, ಸಿಟಿ ಸೆಂಟರ್ಗಳಲ್ಲಿ ಅಂದರೆ ನೀವು ಖಂಡಿತ ಯುರೋಪಿನ ದೇಶಗಳು ಇಂದಿಗೂ ಆ ಒಂದು ಸುರಕ್ಷಿತ ಭಾವನೆಯನ್ನು ತುಂಬುವಂತೆ ಇವೆ.
Mysore Sandal Soap ಅರ್ಪಿಸುವ Sanchari Mysore Sandal Soap, ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ.